ರಾಜ್ಯ ಬಿಜೆಪಿಯಲ್ಲಿ ಇಲ್ಲಿವರೆಗೂ ಇದ್ದಂಥ ಬಂಡಾಯ, ಅಸಮಾಧಾನ, ಬಣಬಡಿದಾಟ ಎಲ್ಲವೂ ಕೂಡ ತಾಂಡವಾಡ್ತಾ ಇತ್ತು. ಕೊನೆಗೂ ಮುಕ್ತಿ ಸಿಗುತ್ತೆ ಅನ್ನುವಂಥದ್ದು ಪ್ರಯತ್ನದಲ್ಲಿ ಬಿಜೆಪಿಯಲ್ಲಿ ಹೈಕಮಾಂಡ್ ನಾಯಕರು ಹಲವು ಬಾರಿ ಪ್ರಯತ್ನ ಪಟ್ಟಿದ್ರು ಕೂಡ ಇದ್ಯಾವುದಕ್ಕೂ ಕೂಡ ಮುಕ್ತಿ ಸಿಕ್ಕಿರಲಿಲ್ಲ. ಅದಾದ ನಂತರದಲ್ಲಿ ಬಿಜೆಪಿಯಿಂದ ಆದಂಥ ಬದಲಾವಣೆಗಳೇನೇನು, ಯಾವ್ಯಾವ ರೀತಿಯ ಬಣಬಡಿದಾಟ ಶುರುವಾಗಿತ್ತು, ಪಕ್ಷದಿಂದ ಉಚ್ಚಾಟನೆ ಆಗೋವರೆಗೂ ಕೂಡ ಬಣಬಡಿದಾಟಕ್ಕೆ ಫುಲ್ ಸ್ಟಾಪ್ ಅನ್ನೋದೇ ಸಿಕ್ಕಿರಲಿಲ್ಲ. ಈಗ ಉಚ್ಚಾಟನೆ ಒಂದು ಕಡೆ ಆದರೆ ಬಿಜೆಪಿಯಲ್ಲಿ ಎಲ್ಲವೂ ಕೂಡ ಅಂದರೆ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಆಯಾಮದಲ್ಲಿ ಅಸಮಾಧಾನ, ಬಂಡಾಯ, ಬಣಬಡಿದಾಟ ಇನ್ನೂ ಕೂಡ ತಾಂಡವ ಆಡ್ತಾ ಇದೆ ಅನ್ನುವಂಥ ಲೆಕ್ಕಾಚಾರ. ಎಲ್ಲದಕ್ಕೂ ಕೂಡ ಪ್ರಮುಖ ಕಾರಣ ಈಗ ಯತ್ನಾಳ್ ಹೊಸ ಪಾರ್ಟಿ ವಿಚಾರ ಬಿಜೆಪಿಗೆ ಎಲ್ಲೋ ಒಂದು ಕಡೆ ನಡುಕ ಶುರುವಾಗಿದೆ ಅನ್ನುವಂಥದ್ದು. ಹಾಗಾದ್ರೆ ಹೊಸ ಪಾರ್ಟಿಯನ್ನು ಕಟ್ಟೇ ಬಿಡ್ತಾರೆ, ಹಾಗಾದ್ರೆ ಸ್ಥಾಪನೆ ಮಾಡ್ತಾರಾ? ಬಿಜೆಪಿಲಿ ಹೊಸ ಪಾರ್ಟಿಯಿಂದ ಆಗುವಂಥ ಸಮಸ್ಯೆಗಳೇನೇನು, ಎಲ್ಲದರ ಬಗ್ಗೆ ಈಗಾಗಲೇ ಕೂಡ ಬಿಸಿ ಬಿಸಿ ಚರ್ಚೆಗಳು ಆಗ್ತಾ ಇದೆ. ಇದೇ ಇವತ್ತಿನ ಫೋಕಸ್ನ ಎಕ್ಸ್ಪೋಸ್ನ ಕಾರ್ಯಕ್ರಮ ಯತ್ನಾಳ್ ಪಾಲಿಟಿಕ್ಸ್. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ಫೋಕಸ್ ಟಿವಿ. ನಾನು ಶಿವು ರನರಾಪುರ.
ಯಾರಪ್ಪ ಮಕ್ಕಳು ಪಾಕಿಸ್ತಾನ ಕೊಟ್ಟು ಬಿಟ್ಟು ಹೋದ್ರಿ ಮಕ್ಕಳ ಅಲ್ಲಿ ಪಾಕಿಸ್ತಾನ ಅನ್ನೋದ್ರಾಗ ಕಾಮ್
ಮನುಷ್ಯೇತರ ಯಾರೇ ಹೇಳಿಕೆಗಳಿಗೆ ಪ್ರತಿಕ್ರಿಯೆ ಕೊಡುದು.
ಈಗ ನೋಡ್ತಾ ಇದ್ದೀವಿ ನಾವು ರಾಜ್ಯ ರಾಜಕಾರಣದಲ್ಲಿ ಅದು ಕೂಡ ಬಿಜೆಪಿಯಲ್ಲಿ ಆಗುವಂಥ ಬೆಳವಣಿಗೆಗಳು, ಬದಲಾವಣೆಗಳು ಎಲ್ಲವೂ ಕೂಡ. ಯತ್ನಾಳ್ ಯಾವಾಗ ಪಕ್ಷದಿಂದ ಉಚ್ಚಾಟನೆ ಆದ್ರೋ ಅಲ್ಲಿ ಶುರುವಾಯಿತು ಯತ್ನಾಳ್ರ ಹೊಸ ಅಧ್ಯಾಯ. ಒಂದಲ್ಲ ಒಂದು ದಿನ ಮುಖ್ಯಮಂತ್ರಿ ಆಗ್ತೀನಿ ಅನ್ನುವಂಥ ಭರವಸೆಯೊಂದಿಗೆ ಈಗ ಹೊಸ ಪಾರ್ಟಿಯನ್ನ ಘೋಷಣೆ ಮಾಡ್ತೀನಿ ಅನ್ನುವಂಥ ಲೆಕ್ಕಾಚಾರ ಇಟ್ಕೊಂಡಿದ್ದಾರೆ. ಈ ಕುರಿತಂತೆ ಒಂದು ಬ್ರೇಕಿಂಗ್ ಅಪ್ಡೇಟ್. ಯತ್ನಾಳ್ ಹೊಸ ಪಾರ್ಟಿ ಸ್ಥಾಪನೆಗೆ ವಿಚಾರ ಈಗಾಗಲೇ ಕೂಡ ಯತ್ನಾಳ್ ಹೊಸ ಪಾರ್ಟಿಯನ್ನು ಕಟ್ಟುವಂತ ಲೆಕ್ಕಾಚಾರದಲ್ಲಿದ್ದಾರೆ. ಇನ್ನು ರಾಜ್ಯದ ಪ್ರಗತಿಯೋ ವೈಯಕ್ತಿಕ ಜಿದ್ದಿಗೋ ಅನ್ನುವಂಥ ಪ್ರಶ್ನೆ ಕೂಡ ಕಾಡ್ತಾ ಇರೋದೀಗ. ಯತ್ನಾಳ್ ಹೊಸ ಪಾರ್ಟಿ ಅಸಲಿ ಉದ್ದೇಶ ಏನು? ಹಾಗಾದ್ರೆ ಯಾವ ಉದ್ದೇಶಕ್ಕಾಗಿ ಹೊಸ ಪಾರ್ಟಿಯನ್ನ ಕಟ್ತಾ ಇದ್ದಾರೆ? ಹಾಗಾದ್ರೆ ವಿಜೇಂದ್ರಗೆ ಟಕ್ಕರ್ ಕೊಡೋದಕ್ಕೆ ಈ ಪ್ಲಾನ್ ಹೂಡಿದ್ರ ಯತ್ನಾಳ್ ಅನ್ನುವಂಥ ಪ್ರಶ್ನೆಯಲ್ಲಿ.
ಹೆಂಗಾದ್ರೂ ಮಾಡಿ ಸಮರ ಸಾರ್ಕೊಂಡು ಬರ್ತಾ ಇರುವಂತ ವಿಜೇಂದ್ರ ಅವ್ರಿಗೆ ಟಕ್ಕರ್ ಕೊಡ್ಲೇಬೇಕು, ಹಾಗಾಗಿ ಹೊಸ ಪಾರ್ಟಿನ ಕಟ್ಟಲೇಬೇಕು ಅನ್ನುವಂಥ ಲೆಕ್ಕಾಚಾರನ ಯತ್ನಾಳ್ ತಲೆಯಲ್ಲಿ ಅಸಲಿಗೆ ಇರೋದಾದ್ರೂ ಏನು? ಹಾಗಾದ್ರೆ ಯಾವ ಯಾವ ಲೆಕ್ಕಾಚಾರ ಇಟ್ಕೊಂಡಿದ್ದಾರೆ ಹಾಗಾದ್ರೆ ಯತ್ನಾಳ್? ಸಕ್ಸಸ್ ಆಗುತ್ತಾ ಯತ್ನಾಳ್ ಅಂಡ್ ಟೀಮ್ನ ಯತ್ನ ಅನ್ನುವಂಥ ಪ್ರಯತ್ನ ಇಲ್ಲಿ ರೆಬೆಲ್ ಟೀಮ್ನ ಈ ಒಂದು ಪ್ರಯತ್ನ ಸಕ್ಸಸ್ ಆಗುತ್ತಾ? ಹಾಗಾದ್ರೆ ಹಿಂದುತ್ವ ಹೆಸರಿನಲ್ಲಿ ಜಿದ್ದಿನ ರಾಜಕಾರಣಕ್ಕೆ ಮುಂದಾದ್ರ ಹಾಗಾದ್ರೆ ಅನ್ನುವಂಥ ಪ್ರಶ್ನೆಯಲ್ಲಿ ಹಿಂದುತ್ವ ಅನ್ನುವಂಥ ಲೆಕ್ಕಾಚಾರ ಇಟ್ಕೊಂಡು ಈಗಾಗಲೇ ಕೂಡ ರಾಜ್ಯಾದ್ಯಂತ ಪ್ರವಾಸಕ್ಕೆ ಕೈ ಹಾಕಿದಾರಲ್ಲ, ಪ್ರವಾಸ ಮಾಡ್ತಾ ಇದ್ದಾರಲ್ಲ, ಇದರಿಂದ ನಾವು ಜಿದ್ದನ್ನ ತೀರಿಸ್ಕೊಳ್ಬಹುದು ಅನ್ನುವಂಥ ಲೆಕ್ಕಾಚಾರದಲ್ಲಿ ರೆಬೆಲ್ಸ್ ನಾಯಕ್ ಇದಾರ ಅನ್ನುವಂಥ ಪ್ರಶ್ನೆ ಕಾಡ್ತಾ ಇದೆ ಇಲ್ಲಿ. ಯಾಕಂದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ರು ಪಕ್ಷದಿಂದ ಉಚ್ಚಾಟನೆ ಆದ ನಂತರದಲ್ಲಿ ಹೊಸ ಪಕ್ಷ ಕಟ್ಟುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ರಾಜ್ಯಾದ್ಯಂತ ಈಗಾಗಲೇ ಕೂಡ ಹಿಂದುತ್ವದ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದಲ್ಲೇ ಕೂಡ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಹೆಂಗಾದ್ರೂ ಮಾಡಿ ತಂದೆ ಮಗನಿಗೆ ನಾವು ಈ ಮೂಲಕ ಉತ್ತರವನ್ನ ಕೊಡಬೇಕು ಅನ್ನುವಂಥದ್ದು. ಅಂದ್ರೆ ಪಕ್ಷದಲ್ಲೇ ಇದ್ಕೊಂಡು ಪಕ್ಷದ ವಿರುದ್ಧ, ಪಕ್ಷದ ನಾಯಕರ ವಿರುದ್ಧವೇ ಕೂಡ, ಅಂದ್ರೆ ಏನೋ ಮಾಜಿ ಮುಖ್ಯಮಂತ್ರಿಗಳಾಗಿರುವಂಥ ಯಡಿಯೂರಪ್ಪನವರು ಹಾಗೆ ವಿಜೇಂದ್ರ ಅವರ ವಿರುದ್ಧ ನಿರಂತರವಾಗಿ ಸಮರ ಸಾರ್ತಾ ಇದ್ದಂಥ ಬಸನಗೌಡ ಪಾಟೀಲ್ ಯತ್ನಾಳ್ರವರು ಈಗಲೂ ಕೂಡ ಅದೇ ವಿಚಾರ ಇಟ್ಕೊಂಡು ಹೆಂಗಾದ್ರೂ ಮಾಡಿ ಅವರ ವೈಯಕ್ತಿಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ್ಯಾವ ಲೆಕ್ಕಾಚಾರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೇನು ಆಗ್ತಾ ಇದೆ ಅನ್ನುವಂಥ ಬೆಳವಣಿಗೆಗಳ ಬಗ್ಗೆ ನಾವು ಉತ್ತರ ಕೊಡಬೇಕು ಅಂತ ಅಂದ್ರೆ ಅದು ಮಾತ್ರ ನಾವು ಹೊಸ ಪಕ್ಷವನ್ನ ಕಟ್ಟದಾಗ್ಲೇ ಮಾತ್ರ ಸಾಧ್ಯ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇಟ್ಕೊಂಡಿದ್ದಾರೆ. ಈ ಲೆಕ್ಕಾಚಾರ ಹೆಂಗೆ ವರ್ಕೌಟ್ ಆಗುತ್ತೆ? ಈ ಪಕ್ಷದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪಕ್ಷ ಕಡ್ದೋರೆಲ್ಲ ರಾಜ್ಯದಲ್ಲಿ ಎಲ್ಲ ರಾಜಕಾರಣ ಮಾಡ್ತಾ ಇದ್ದಾರಾ? ಪಕ್ಷವನ್ನು ಉಳಿಸ್ಕೊಂಡಿದ್ದಾರಾ? ಹಾಗಾದ್ರೆ ಪಕ್ಷ ಏನ್ ಮಾಡುತ್ತೆ? ಹಾಗಾದ್ರೆ ಹೆಂಗ್ ಕಟ್ಟಬೇಕಾಗಾದ್ರೆ ಸಾಮರ್ಥ್ಯ ಹೆಂಗ್ ಬೇಕು? ನಾಯಕತ್ವ ಹೆಂಗಿರ್ಬೇಕು? ಈ ಎಲ್ಲಾ ಪ್ರಶ್ನೆಗಳು ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೊಂದಲ ಕೂಡ ಇದೆ. ಇವತ್ತಿನ ಫೋಕಸ್ನ ಎಕ್ಸ್ಪೋರ್ಟ್ ಕಾರ್ಯಕ್ರಮದಲ್ಲೂ ಕೂಡ ಹೊಸ ಪಾರ್ಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ಯಾವ ರೀತಿ ಪ್ರಯತ್ನಗಳು ಮಾಡಬಹುದು, ಯಾಕಂದ್ರೆ ಹಲವು ನಾಯಕರು ಪಕ್ಷದಿಂದ ನಾವು ಪಕ್ಷ ಕಟ್ತೀವಿ ಅನ್ನುವಂಥ ಹೋರಾಟಕ್ಕೆ ಹಲವು ನಾಯಕರು ಕೈ ಹಾಕಿದ್ದಾರೆ. ಇಲ್ಲಿ ರೆಬಲ್ಸ್ ನಾಯಕರು ಕೂಡ ಏನೀಗಾಗಲೇ ಯತ್ನಾಳ್ ಬಣದಲ್ಲಿ ಗುರುತಿಸ್ಕೊಂಡಿದ್ದಾರಲ್ಲ, ಆ ಎಲ್ಲಾ ನಾಯಕರು ಕೂಡ ಹೊಸ ಪಕ್ಷಕ್ಕಾಗಿ ಎಲ್ಲಾ ತಯಾರಿ ಮಾಡ್ಕೊಳ್ತಾರೆ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ಅಪ್ಡೇಟ್ ಅನ್ನ ಕೊಡ್ತಾರೆ ನನ್ನ ಕಲೀಗ್ ಹೇಮಂತ್ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಅವ್ರನ್ನ ಮಾತನಾಡಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಹೋಗ್ತೀನಿ. ಈಗಾಗಲೇ ನೋಡ್ತಾ ಇದ್ದೀವಿ ಹೇಮಂತ್ ಅವರು, ಈಗಾಗಲೇ ಏನು ಯತ್ನಾಳ್ರವರು ಹೊಸ ಪಕ್ಷವನ್ನ ಕಟ್ಟುವಂತ ಲೆಕ್ಕಾಚಾರದಲ್ಲಿ ಇದ್ದಾರೆ. ಈ ಹೊಸ ಲೆಕ್ಕಾಚಾರ ಹೆಂಗ್ ವರ್ಕೌಟ್ ಆಗುತ್ತೆ, ಯಾವ ರೀತಿ ಪ್ರಯತ್ನ ಇದು ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೊದಲಿಗೆ ಕಾಡುತ್ತೆ ಹೇಳೋದಾದ್ರೆ.
ಈಗ ಯತ್ನಾಳ್ ಶಿವು ಯತ್ನಾಳ್ ಅಂದ್ರೇನೆ ಅವ್ರ ಹೆಸರಿನಲ್ಲೇ ಯತ್ನ ಅಂತ ಇದೆ. ಯತ್ನ ಮಾಡೋದ್ರಲ್ಲಿ ತಪ್ಪೇನಿದೆ, ಮಾಡ್ಲಿ ಬಿಡಿ.
ಹ್ಮ್ ಹ್ಮ್ ಹ್ಮ್
ಅಷ್ಟಕ್ಕೂ ನಮ್ಮ ರಾಜ್ಯದಲ್ಲಿ ನಮ್ಮ ರಾಜ್ಯದಲ್ಲಿ ಪ್ರಾದೇಶಿಕವಾಗಿ ಪಕ್ಷವನ್ನ ಕಟ್ಟಿ ಆ ಪಕ್ಷವನ್ನ ಬೆಳೆಸಿ ಆ ಪಕ್ಷದಿಂದ ಅಧಿಕಾರ ಹಿಡಿದ ಎಕ್ಸಾಂಪಲ್ಸ್ ನೀವೇನಾದ್ರೂ ನೋಡೋದಾದ್ರೆ ಅದ್ರ ಉತ್ತರ ಸೊನ್ನೆ ಅಂತಾನೆ ಬರುತ್ತೆ.
ಹ್ಮ್ ಹ್ಮ್ ಹಾ
ಯಾರು ಕೂಡ ಇದರಲ್ಲಿ ಸಕ್ಸಸ್ ಆಗಿಲ್ಲ.
ಹ್ಮ್
ಧೀಮಂತ ನಾಯಕರು ಅಂತ ಅನ್ಸ್ಕೊಂಡಂತ ಎಸ್ ಬಂಗಾರಪ್ಪನವ್ರು ಪಕ್ಷ ಕಟ್ಟಿದ್ರು, ಏನಾಯ್ತು?
ಹ್ಮ್
ಒಂದಲ್ಲ ಎರಡೆರಡು ಮೂರು ಮೂರು ಬಾರಿ ಅವ್ರು ಪಕ್ಷ ಕಟ್ಟಿದ್ರು.
ಹ್ಮ್
ಬದಲಾದ ರಾಜಕೀಯ ಸನ್ನಿವೇಶದಲ್ಲಿ ಎರಡೆರಡು ಮೂರು ಮೂರು ಬಾರಿ ಪಕ್ಷವನ್ನ ಕಟ್ಟಿದ್ರು ಕೂಡ ಎಸ್ ಬಂಗಾರಪ್ಪನವ್ರಿಗೆ ಅದರಲ್ಲಿ ಯಶಸ್ಸು ಕಾಣ್ಲಿಕ್ಕೆ ಆಗ್ಲಿಲ್ಲ.
ಹ್ಮ್ ಹ್ಮ್
ಅದಾದ ನಂತರ ಇವರು ಕೂಡ ಯಾರು, ಬಿ ಎಸ್ ಯಡಿಯೂರಪ್ಪನವರು ಮೂರು ಬಾರಿ ನಾಲ್ಕು ಬಾರಿ ಮಾಜಿ ಮುಖ್ಯಮಂತ್ರಿ ಆಗಿದ್ದಂಥವ್ರು, ಅವರು ಕೂಡ ಪಕ್ಷವನ್ನ ಕಟ್ಟಿದ್ರು. ಅದರಲ್ಲಿ ಅವರು ಎಷ್ಟು ಯಶಸ್ಸು ಗಳಿಸಿದ್ರು ಅನ್ನೋದು ಎಲ್ರಿಗೂ ಗೊತ್ತಿರುವಂತ ವಿಚಾರ. ದಕ್ಷಿಣ ಭಾರತದಲ್ಲಿ, ಅದರಲ್ಲೂ ವಿಶೇಷವಾಗಿ ದಕ್ಷಿಣ ಭಾರತ ಅನ್ನೋದು ಪ್ರಾದೇಶಿಕ ಪಕ್ಷಗಳಿಗೆ ಸೂಕ್ತವಾದಂಥ ವೇದಿಕೆಯನ್ನು ಕಲ್ಪಿಸಿಕೊಡುತ್ತೆ. ಅಲ್ಲಿ ನೆಲ ಜಲ ಭಾಷೆಗಾಗಿ, ಅಲ್ಲಿಯ ಸಮಾನತೆಗಾಗಿ, ಅಲ್ಲಿಯ ಪ್ರಾದೇಶಿಕ ಮಹತ್ವಕ್ಕಾಗಿ, ಅಲ್ಲಿಯ ಒಂದು ನೇಟಿವಿಟಿಗಾಗಿ ಹಲವಾರು ಹೋರಾಟಗಳನ್ನು ರೂಪುಗೊಂಡ್ರು ಕೂಡ ಆ ಹೋರಾಟಗಳು ಪ್ರಾದೇಶಿಕ ಪಕ್ಷದ ರೂಪದಲ್ಲಿ ಬೆಳೆದು ಬಂದಿದ್ದು ದಕ್ಷಿಣ ಭಾರತದಲ್ಲಿ ಇತಿಹಾಸವಾಗಿದೆ. ಆದರೆ ಕರ್ನಾಟಕ ಇದಕ್ಕೆ ಹೊರತಾಗಿದೆ. ಇಲ್ಲಿ ಪ್ರಾದೇಶಿಕ ಪಕ್ಷಗಳು ಅಷ್ಟಾಗಿ ಯಶಸ್ವಿ ಯಶಸ್ವಿಯಾಗಿಲ್ಲ. ಈಗ ಜೆ ಡಿ ಎಸ್ ಒಂದು ಪ್ರಾದೇಶಿಕ ಪಕ್ಷ ಅಂತೇಳಿ ಅಸ್ತಿತ್ವದಲ್ಲಿದೆ ಕರ್ನಾಟಕದಲ್ಲಿ ಅನ್ನೋದು ಬಿಟ್ರೆ ಬೇರೆ ಯಾವ ಪಕ್ಷಗಳು ಯಾವುದೇ ಧೀಮಂತ ನಾಯಕರು ಕಟ್ಟಿದ್ರು ಕೂಡ ಆ ಪಕ್ಷಗಳು ಯಶಸ್ವಿಯಾಗಿಲ್ಲ, ಚುನಾವಣೆಯಲ್ಲಿ ಒಂದು ನಿರ್ಣಾಯಕ ಪಾತ್ರವನ್ನು ವಹಿಸಿಲ್ಲ. ಮತ್ತೆ ಪಕ್ಷ ಕಟ್ಟಿದವರು ಆ ಹಳೆ ಗಂಡನ ಪಾದನೆ ಗತಿ ಅನ್ನೋ ತರ ವಾಪಸ್ ಅವ್ರವ್ರ ಪಕ್ಷಗಳಿಗೆ ಹೋಗಿದ್ದಿದೆ. ಇಂತಹ ಸಂದರ್ಭದಲ್ಲಿ ಯತ್ನಾಳಿಗ ಪ್ರಯತ್ನ ಮಾಡ್ತಿರೋದು ಎಷ್ಟರ ಮಟ್ಟಿಗೆ ಯಶಸ್ವಿ ಆಗ್ತಾರೆ ಅಂತ ರಾಜ್ಯದ ಜನರಿಗೂ ಗೊತ್ತಿದೆ, ಅದು ಸ್ವತಃ ಯತ್ನಾಳ್ ಅವ್ರಿಗೂ ಗೊತ್ತಿದೆ. ಹೀಗಿದ್ದು ಕೂಡ ಅವ್ರು ಪಕ್ಷ ಕಟ್ತೀನಿ ಅಂತ ಓಡಾಡ್ತಿದ್ದಾರೆ ಅಂದ್ರೆ ಅವ್ರಿಗೆ ಬೇರೆ ಏನಾದ್ರೂ ಕಾರಣ ಇರ್ಬೋದು ಅಂತ ಅನ್ಸುತ್ತೆ ಶಿವು.
ಇದ್ರ ಜೊತೆಗೆ ನಾವು ಗಮನಿಸಬಹುದು ಇಲ್ಲಿ, ಏಕೆಂದ್ರೆ ನಮ್ಮ ಕರ್ನಾಟಕದಲ್ಲಿ ಹಿಂದುತ್ವ ಅನ್ನುವಂಥ ಈ ಒಂದು ಬೆಲ್ಟನ್ನು ಇಟ್ಕೊಂಡೇ ಕೇಸರಿ ಕಳಿಗಳು ಇಷ್ಟು ಈ ಗಂಟ ಪ್ರಯತ್ನ ಪಡ್ತಾ ಇದ್ರು. ಹಿಂದುತ್ವ ಹೆಸರಿದ್ರೂ ಕೂಡ ಯತ್ನಾಳ್ ಅವರು ಪಾರ್ಟಿಯನ್ನು ಸ್ಥಾಪನೆ ಮಾಡಿದ್ರೆ ಆ ಅಸಲಿ ಅಜೆಂಡಾ ಏನಿರಬಹುದು ಹಾಗಾದ್ರೆ ಅಂತ.
ಇಲ್ಲ, ನೀವೊಂದು ಇಲ್ಲಿ ತಪ್ಪು ತಿಳ್ಕೊಂಡಿದ್ರಿ ಶಿವು.
ಹ್ಮ್
ಹಿಂದುತ್ವದ ಆಧಾರದ ಮೇಲೆ ಯತ್ನಾಳ ಪಕ್ಷ ಕಟ್ತಾರಂದ್ರೆ ಹಿಂದುತ್ವದ ಹೋರಾಟಕ್ಕೆ, ಹಿಂದುತ್ವಕ್ಕೆ ಯತ್ನಾಳ ಕೊಡುಗೆ ಏನು ಇಲ್ಲಿಯವರೆಗೂ ಅನ್ನೋದನ್ನ ನೀವು ಸ್ವಲ್ಪ ನೋಡಿ.
ಹ್ಮ್ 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 ಹ್ಮ್
ಎಲ್ಲೋ ಗಲಾಟೆ ಆದಲ್ಲಿ ಹೋಗ್ಬಿಟ್ಟು ಒಂದೊಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ರೆ ಅವರು ಹಿಂದುತ್ವದ ಪರವಾಗಿರೋರು ಅಂತ ಹೇಳಕ್ಕಾಗತ್ತಾ?
ಹ್ಮ್ ಹ್ಮ್
ಹಿಂದುತ್ವದ ಪ್ರತಿಪಾದನೆ ಹಿಂದೂಗಳಿಗಾಗಿ, ಹಿಂದುತ್ವಕ್ಕಾಗಿ ಇಲ್ಲಿಯವರೆಗೂ ಯತ್ನಾಳ್ ಅವ್ರು ಏನ್ ಮಾಡಿದ್ದಾರೆ?
ಹ್ಮ್
ಏನಾದ್ರೂ ಒಂದೆರಡು ಎಕ್ಸಾಂಪಲ್ ಹೇಳಿ ನೋಡೋಣ.
ಹ್ಮ್ ಹ್ಮ್
ಏನೂ ಇಲ್ಲ. ಈಗ ಮೊನ್ನೆ ವಕ್ಫ್ ಬೋರ್ಡ್ ವಿರುದ್ಧದ ಹೋರಾಟದಿಂದ ಇವ್ರು ಏನಂದ್ರೆ ಇವರೊಂದು ನಿರಾಶ್ರಿತರ ಗುಂಪು ಅಂತ ಏನಿತ್ತಲ್ಲ ಬಿಜೆಪಿನಲ್ಲಿ, ಎಲ್ಲರಿಂದ ತಿರಸ್ಕಾರಕ್ಕೊಳಗಾದವರು, ಎಲ್ಲರಿಂದ ತಿರಸ್ಕೃತಗೊಂಡವರು, ಎಲ್ಲರಿಂದ ನೆಗ್ಲೆಕ್ಟ್ ಆಗಿ ಉಳಿದುಕೊಂಡವರು, ಚುನಾವಣೆಯಲ್ಲಿ ಟಿಕೆಟ್ ಸಿಗದೆ ಇರೋರು, ಹಲವಾರು ಅವಾಂತರಗಳನ್ನ ಮಾಡಿಕೊಂಡವರು, ರಾಜ್ಯದ ಜನರಿಂದ ತಿರಸ್ಕೃತಗೊಂಡವರು, ಇವರೆಲ್ಲ ಸೇರಿ ಅನ್ನೊಂದು ಗುಂಪು ಮಾಡಿಕೊಂಡು ಅದಕ್ಕೆ ಹಿಂದುತ್ವದ ಹೋರಾಟ ಅಂತ ಹೊರಟ್ಬಿಟ್ರೆ ರಾಜ್ಯದ ಜನ ನಂಬ್ತಾರಾ?
ಹ್ಮ್ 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 ಹ್ಮ್
ಹಿಂದುತ್ವದ ಹೋರಾಟಕ್ಕೆ ಇವ್ರ ಕೊಡುಗೆ ಏನಿದೆ? ಇವ್ರ ಗ್ರೂಪ್ನಲ್ಲಿ ಯಾರ್ಯಾರಿದ್ದಾರೆ? ಇವ್ರ ಕೊಡುಗೆ ಏನಾದ್ರೂ ಇದೆಯಾ ಹಿಂದುತ್ವಕ್ಕಾಗಿ? ಹಾಗಾಗಿ ಯತ್ನಾಳ್ ಹೇಳ್ತಾರೆ ಎಲ್ಲೋ ಒಂದು ಗಲಾಟೆ ಆಯ್ತು, ಹಿಂದೂ ಮುಸ್ಲಿಂ ಗಲಾಟೆ ಆಯ್ತು ಅಂದ್ರೆ ಅಲ್ಲಿ ಹೋಗ್ಬಿಟ್ಟು ಹಿಂದೂಗಳ ಪರವಾಗಿ ಮಾತಾಡಿ, ಹಿಂದೂಗಳ ಪರವಾಗಿ ಮಾತಾಡಲ್ಲ ಅವರು, ಮುಸ್ಲಿಮ್ರ ವಿರುದ್ಧ ಮಾತಾಡ್ತಾರೆ.
ಹ್ಮ್ ಹ್ಮ್
ಹಿಂದೂಗಳ ಪರವಾಗಿ ಅವ್ರು ಇವತ್ತಿಗೂ ಏನೂ ಮಾತಾಡಿಲ್ಲ. ಅವ್ರು ಮಾತಾಡಿದ್ದೇನೆಂದ್ರೆ ಮುಸ್ಲಿಮರ ವಿರುದ್ಧವಾಗಿ. ಆ ಮುಸ್ಲಿಮರ ವಿರುದ್ಧವಾಗಿ ಮಾತಾಡ್ಬಿಟ್ರೆ ಅವ್ರಿಗೆ ಹಿಂದೂ ಹುಲಿ ಅಥವಾ ಹಿಂದುತ್ವದ ಪ್ರತಿಪಾದಕ, ಹಿಂದುತ್ವದ ಏಕಮಾದ್ವಿತೀಯ ನಾಯಕ, ಹಿಂದುತ್ವಕ್ಕಾಗಿ ಮುಂದೆ ಇವರೇ ನಮಗೆ ದಿಕ್ಕು, ಬೇರೆ ಯಾರು ಇಲ್ಲ ಅನ್ನೋ ತೀರ್ಮಾನಕ್ಕೆ ರಾಜ್ಯದ ಜನ ಬರ್ತಾರೆ ಅಂತೀರಾ? ಏನೂ ಇಲ್ಲ. ಈ ಯತ್ನಾಳ್ ಏನಂದ್ರೆ ಈಗ ಸುಮ್ಮನೆ ಕೂರ್ಲಿಕ್ಕೆ ಆಗ್ತಾ ಇಲ್ಲ, ಹಂಗಾಗಿ ಹೊಸ ಪಾರ್ಟಿ ಕಟ್ತೀನಿ ಅಂತ ಹೇಳಿದ್ದಾರೆ. ಅದನ್ನ ಅವ್ರು ಎಷ್ಟು ಸೀರಿಯಸ್ ಆಗಿ ಹೇಳಿದ್ದಾರೆ ಅನ್ನೋದು ಅವ್ರಿಗೂ ಗೊತ್ತಿಲ್ಲ ಅನ್ಸುತ್ತೆ ಶಿವು.
ಇದ್ರ ಜೊತೆಗೆ ಯತ್ನಾಳ್ ಏನಾದ್ರೂ ಕೂಡ ಹೊಸ ಪಾರ್ಟಿನ ಕಟ್ಟೇ ಬಿಟ್ರೆ ಮಾಡಿದ್ರೆ ಅಂತ ಅಂದ್ರೆ ಈಗ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಹಾಗೆ ವಿಜಯೇಂದ್ರ ಅವ್ರಿಗೆ ಅಂದ್ರೆ ಅವರೆಲ್ಲ ಟೀಮ್ಗೆ ಅವ್ರ ಶಕ್ತಿ ಅಂದ್ರೆ ಕುಂದು ಹೋಗ್ಬಿಡುತ್ತಾ ಅನ್ನುವಂಥ ಪ್ರಶ್ನೆ.
ಇಲ್ಲ, ಇಲ್ಲಿ ಒಂದನ್ನ ನೀವು ಅರ್ಥ ಮಾಡ್ಕೋಬೇಕು ಶಿವು, ಬೇರೆಯವ್ರನ್ನ ಗೆಲ್ಲಿಸ್ಲಿಕ್ಕೆ ತುಂಬಾ ತಾಕತ್ತು, ಶಕ್ತಿ ಪ್ರದರ್ಶನ ಮತ್ತೆ ಬಲ ಎಲ್ಲ ಬೇಕಾಗುತ್ತೆ, ಸಂಪನ್ಮೂಲಗಳು ಬೇಕಾಗುತ್ತೆ.
ಹ್ಮ್
ಅದೇ ಒಬ್ರನ್ನ ಸೋಲಿಸ್ಲಿಕ್ಕೆ ಇಷ್ಟೆಲ್ಲ ಪ್ರಯತ್ನ ಬೇಕಾಗಲ್ಲ.
ಹ್ಮ್ ಹ್ಮ್
ಸೋಲ್ಸೋದು ಈಜಿ, ಗೆಲ್ಸೋದು ತುಂಬಾ ಕಷ್ಟ.
ಹ್ಮ್
ಈಗ ಯತ್ನಾಳ್ ಅವ್ರದ್ದು ಇರ್ಬೋದು, ನನ್ನನ್ನು ಬಿಟ್ಟು ಇವ್ರು ಹೆಂಗ್ ಗೆಲ್ತಾರೆ ಬಿಜೆಪಿ ಅವ್ರು ನೋಡೋಣ ಕರ್ನಾಟಕದಲ್ಲಿ ಅಂತ ಇರ್ಬೋದು.
ಹ್ಮ್
ಯತ್ನಾಳ್ ಅವ್ರನ್ನ ಬಿಟ್ಟಿದ್ದಕ್ಕೆ ನಾವು ಬಿಜೆಪಿ ಸೋತ್ವಿ ಅನ್ನೋ ಥರದ್ದು ಗೊತ್ತಾಗ್ಲಿ ಅಂತಾನೂ ಇರ್ಬೋದು.
ಹ್ಮ್ ಹ್ಮ್
ಹಾಗಾಗಿ ಯತ್ನಾಳ್ ಅವರು ಹೊಸ ಪಕ್ಷ ಕಟ್ತಿರೋದು ಅವ್ರು ಗೆಲ್ಲೋದಕ್ಕೆ ಅನ್ನೋದಕ್ಕಿಂತ ಬೇರೆಯವ್ರನ್ನ ಸೋಲ್ಸೋದಕ್ಕೆ ಅವ್ರು ಹೊಸ ಪಕ್ಷ ಕಟ್ಟಬೇಕು ಅಂತ ಓಡಾಡ್ತಿದ್ದಾರೆ.
ಹ್ಮ್ ಹ್ಮ್
ಅಥವಾ ಈ ರೀತಿ ಏನಾದರೂ ಹೇಳಿದ್ರೆ ಇವರೇನಾದ್ರೂ ಸ್ವಲ್ಪ ತಲೆಬಾಗಿ ಯತ್ನಾಳ್ ಅವ್ರನ್ನ ಬನ್ನಿ, ನಿಮ್ಮಿಂದ ಬಿಜೆಪಿ ಉದ್ಧಾರ ಆಗ್ಲಿ, ನಿಮ್ಮಿಂದ ಬಿಜೆಪಿಗೆ ಒಳ್ಳೇದಾಗುತ್ತೆ, ನೀವು ಬನ್ನಿ ಅಂತ ಅವ್ರನ್ನ ಕರ್ಕೊಂಡ್ಬರ್ಬೋದು ವಾಪಸ್ ಬಿಜೆಪಿಗೆ ಅನ್ನೋ ನಿರೀಕ್ಷೆನೂ ಯತ್ನಾಳ್ ಅವ್ರಿಗಿದೆ ಅಂತಾನೆ ಅನ್ಕೋಬಹುದು.
ಹ್ಮ್ ಹ್ಮ್ ಹಾಗಾದ್ರೆ ಸರ್ ಈಗ ಹೊಸ ಪಾರ್ಟಿನ ಕಟ್ತೀವಿ ಅನ್ನುವಂಥ ಲೆಕ್ಕಾಚಾರದ ನೋಡಿದ್ರೆ ವಿಜಯೇಂದ್ರ ಅವ್ರಿಗೆ ಇದು ಮಗ್ಗಲು ಮುಳ್ಳಾಗಿ ಏನಾದ್ರು ಕಾಡುತ್ತಾ ಅಂತ?
ಈಗ ಯಾವ ರೀತಿ ಆಗುತ್ತೆ ವಿಜಯೇಂದ್ರ ಅವರಿಗೆ ಇದರಿಂದ ಯಾವ ರೀತಿ ಹಿನ್ನಡೆ ಆಗ ಆಗುತ್ತೆ ಅಂತ ಏನು ಅನ್ಸೋದಿಲ್ಲ.
ಹ್ಮ್
ಯಾಕಂದ್ರೆ ಯಾವುದೇ ಒಬ್ಬ ವ್ಯಕ್ತಿಯಿಂದ ಬಿಜೆಪಿಗೆ ಹಿನ್ನಡೆ ಆಗುತ್ತೆ, ಯಾವುದೇ ಒಬ್ಬ ಯತ್ನಾಳ್ ಅವರಂತ ನಾಯಕರಿಂದ ಒಂದು ಬಿಜೆಪಿ ರಾಷ್ಟ್ರೀಯ ಪಕ್ಷ ಈಗ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಮುನ್ನುಗ್ತಾ ಇದೆ.
ಹ್ಮ್ ಹ್ಮ್
ಇಂತಹ ಸಂದರ್ಭದಲ್ಲಿ ಕರ್ನಾಟಕದಲ್ಲೂ ಕೂಡ ಮೋದಿ ಅವರ ಅಲೆ ಪ್ರಬಲವಾಗಿದೆ, ಎಲ್ರಿಗೂ ಗೊತ್ತಿರುವಂಥ ವಿಚಾರ.
ಹ್ಮ್
ಜೊತೆಗೆ ಯಡಿಯೂರಪ್ಪನವರ ನಾಯಕತ್ವನೇ ಇತ್ತು.
ಹ್ಮ್
ಈಗ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿದ್ರು ಅಂತೇಳಿ ಎಷ್ಟು ಜನ ಯಡಿಯೂರಪ್ಪನವ್ರಿಗೆ ಅಥವಾ ವಿಜೇಂದ್ರ ಅವ್ರಿಗೆ ಸಪೋರ್ಟ್ ಮಾಡಲ್ಲ ಅಂತ ಹೇಳ್ತೀರಾ ನೀವು?
ಹ್ಮ್ ಹ್ಮ್
ಅಷ್ಟಕ್ಕೂ ಈಗ ಯತ್ನಾಳ್ ಅವರಿಗೆ ಬೆಂಬಲವಾಗಿ ಯಾರು ನಿಂತಿದ್ದಾರೆ? ಅದರಲ್ಲಿ ಯಾರಾದರೂ ಲಿಂಗಾಯತ ನಾಯಕರು ಅಥವಾ ಯಡಿಯೂರಪ್ಪನವ್ರನ್ನ ವಿಜಯೇಂದ್ರ ಅವ್ರನ್ನ ಬೆಂಬಲಿಸೋ ನಾಯಕರು ಯಾರಾದರೂ ಇದ್ದಾರಾ?
ಹ್ಮ್ ಹ್ಮ್
ಯಾರೂ ಇಲ್ಲ. ಕೆಲವೇ ಕೆಲವು ಬೆರಳೆಣಿಕೆಯ ಲಿಂಗಾಯತ ನಾಯಕರು, ಅದು ವೈಯಕ್ತಿಕ ಕಾರಣಗಳಿಗಾಗಿ ಯಡಿಯೂರಪ್ಪನವರಿಂದ ದೂರ ಉಳಿದಂತಹ ಲಿಂಗಾಯತ ನಾಯಕರುಗಳು ಇದ್ದಾರೆ.
ಹ್ಮ್ ಹ್ಮ್
ನೀವು ಒಂದ್ ಎರಡು ಮೂರು ಎಕ್ಸಾಂಪಲ್ಸ್ ನೀವು ನೋಡ್ಬೋದು ಶಿವು.
ಹ್ಮ್ ಹ್ಮ್
ಏನಂದ್ರೆ ಕರ್ನಾಟಕದಲ್ಲಿ ಯಡಿಯೂರಪ್ಪನವ್ರನ್ನ ಹೊರತುಪಡಿಸಿ ಅಥವಾ ಯಡಿಯೂರಪ್ಪನವ್ರನ್ನ ಹೊರಗಿಟ್ಟು ಯಡಿಯೂರಪ್ಪನವರ ಬೆಂಬಲವಿಲ್ಲದೆ ಏನಾದರೂ ಬಿಜೆಪಿಯಲ್ಲಿ ಅಧಿಕಾರ ಗಳಿಸ್ತೀನಿ ಅನ್ನೋದು ಕನಸಿನ ಮಾತು ಕರ್ನಾಟಕದಲ್ಲಿ.
ಹ್ಮ್ ಹ್ಮ್
ನೀವು ಹಲವಾರು ಎಕ್ಸಾಂಪಲ್ಸ್ ನೋಡಿದಿರಿ.
ಹ್ಮ್
ಡಿ ವಿ ಸದಾನಂದ ಗೌಡ್ರು ಹೇಗಾದ್ರು ಮುಖ್ಯಮಂತ್ರಿ, ಜಗದೀಶ್ ಶೆಟ್ಟರ್ ಹೇಗಾದ್ರು ಮುಖ್ಯಮಂತ್ರಿ, ಬಸವರಾಜ ಬೊಮ್ಮಾಯಿ ಅವರು ಹೇಗಾದ್ರು ಮುಖ್ಯಮಂತ್ರಿಯಾಗಿ, ಎಲ್ಲ ಯಡಿಯೂರಪ್ಪನವ್ರ ಸಪೋರ್ಟ್ ಇರೋದ್ರಿಂದ ಅವರೆಲ್ಲ ಆಗಿದ್ದು.
ಹ್ಮ್
ಮೊನ್ನೆ ಮೊನ್ನೆ ವಿ ಸೋಮಣ್ಣ ಕೇಂದ್ರ ಮಂತ್ರಿ ಆಗ್ಲಿಕ್ಕೂ ಏನಾಯ್ತು, ಕಾಂಪ್ರಮೈಸ್ ಆಯ್ತಲ್ಲಿ, ಹೊಂದಾಣಿಕೆ ಆಯ್ತು.
ಯಡಿಯೂರಪ್ಪನವರು ಮತ್ತು ಸೋಮಣ್ಣನವರ ಮಧ್ಯೆ ಇದ್ದಂಥ ಕಂದಕ ಅಲ್ಲಿ ಸರಿ ಹೋಯ್ತು. ಅದಾದ್ಮೇಲೆ ಸೋಮಣ್ಣ ಅಲ್ಲಿ ಮಂತ್ರಿ ಆಗಿದ್ದು.
ಹ್ಮ್ ಹ್ಮ್
ಹಾಗಾಗಿ ಯಡಿಯೂರಪ್ಪನವ್ರನ್ನ ವಿರೋಧಿಸಿದ್ರೆ ರಾಜ್ಯದಲ್ಲಿ ಬಿಜೆಪಿ ಬಿಜೆಪಿಗೆ ಏನಾದ್ರೂ ಅಧಿಕಾರ ಸಿಗುತ್ತೆ ಅನ್ನೋದು ಅದು ನಂಬಲಿಕ್ಕಾಗಲ್ಲ. ಆದ್ರೆ ಯಡಿಯೂರಪ್ಪನವ್ರ ಜೊತೆಗೆ ಹೋದಂತ ನಾಯಕರು ಬಿಜೆಪಿಯಲ್ಲಿ ಹಲವು ಅವಕಾಶಗಳನ್ನ ಪಡೆದಿದ್ದಾರೆ, ಹಲವು ಅಧಿಕಾರಿಗಳನ್ನ ಅಧಿಕಾರಗಳನ್ನ ಅನುಭವಿಸಿದ್ದಾರೆ.
ಹ್ಮ್ ಹ್ಮ್
ಸ್ವತಃ ಯತ್ನಾಳ್ ಅವ್ರಿಗೂ ಈ ವಿಷಯ ಗೊತ್ತು.
ಹ್ಮ್
ಆದ್ರೆ ಏನಾಗ್ಬಿಟ್ಟಿದೆ, ಯತ್ನಾಳ್ ಮತ್ತೆ ಯಡಿಯೂರಪ್ಪನವರ ಮಧ್ಯದ ಕಂದಕ ತುಂಬಾ ದೊಡ್ಡ ಆಳವಾಗಿ ಆ, ದೊಡ್ಡ ಏನಂದ್ರೆ ಅದು ರಿಪೇರಿ ಮಾಡದೇ ಇರೋ ತರ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್
ಹಾಗಾಗಿ ಅಲ್ಲಿ ಯತ್ನಾಳ್ ಅವ್ರಿಗೆ ಯಡಿಯೂರಪ್ಪನವ್ರ ಜೊತೆಗೆ ಹೊಂದಾಣಿಕೆ ಮಾಡ್ಕೊಳಕ್ ಆಗ್ತಾ ಇಲ್ಲ. ಅನಿವಾರ್ಯತೆ ಇದೆ ಅವ್ರಿಗೆ. ಅವ್ರಿಂಗ್ ಕಾಂಗ್ರೆಸ್ಗೆ ಹೋದ್ರೆ ಕಾಂಗ್ರೆಸ್ನವ್ರು ಏನಾರು ಸೇರಿಸ್ಕೋತಾರ ಅವ್ರನ್ನ?
ಹ್ಮ್
ಇಲ್ಲ. ಯಾಕಂದ್ರೆ ಕಾಂಗ್ರೆಸ್ಸಿಗೆ ಅವ್ರು ಬೇಡ ಅಂತ ಬಹಿರಂಗವಾಗಿನೇ ಹೇಳಿದ್ದಾರೆ, ವಿಜಯಪುರದ ನಾಯಕರು ಹೇಳಿದ್ದಾರೆ. ಅವ್ರು ಜೆ ಡಿ ಎಸ್ಗೆ ಏನಾದ್ರು ಹೋಗ್ತಾರಾ? ಹೋಗಲ್ಲ. ಬಿಜೆಪಿ ಅವ್ರನ್ನ ಕರ್ಕೊಳಕ್ ರೆಡಿ ಇಲ್ಲ. ಮತ್ತೇನ್ ಮಾಡ್ಬೇಕು, ತಾವು ಇದೀವಿ ಅಂತ ತೋರಿಸ್ಕೋಬೇಕಲ್ಲ.
ಹ್ಮ್
ಹಂಗಾಗಿ ಈ ಹೊಸ ಪಕ್ಷ ಕಟ್ತೀನಿ ಅಂತ ಹೇಳ್ಬಿಟ್ಟು ಅವ್ರೇನ್ ಹೇಳಿದ್ರು ಮೊನ್ನೆ, ಪ್ರತಾಪ್ ಸಿಂಹನು ಇದ್ರ ಜೊತೆಗಿದ್ದಾರೆ, ಹೊಸ ಪಕ್ಷ ಕಟ್ತೀವಿ ನಾವೆಲ್ಲ ಅಂತ ಹೇಳಿದ್ರು ಮದ್ದೂರಲ್ಲಿ.
ಹೌದು ಹೌದು
ಅದಾದ ಮಾರನೇ ದಿನನೇ ಪ್ರ ಇವ್ರೇನ್ ಹೇಳಿದ್ರು, ಪ್ರತಾಪ್ ಪ್ರತಾಪ್ ಸಿಂಹ, ಇಲ್ಲ ನಾನು ಬಿಜೆಪಿಯ ಕಾರ್ಯಕರ್ತನಾಗಿರ್ತೀನಿ, ಯತ್ನಾಳ್ ಅವರ ಹೊಸ ಪಕ್ಷಕ್ಕೂ ನನಗೂ ಸಂಬಂಧ ಇಲ್ಲ ಅನ್ನೋಂಥ ಮಾತನ್ನ ಹೇಳ್ಬಿಟ್ರು.
ಹ್ಮ್
ಇಷ್ಟೆಲ್ಲ ಆದಾಗ ಒಂದು ಪಕ್ಷ ಕಟ್ಟೋದಂದ್ರೆ ಅಷ್ಟು ಸುಲಭದ ಮಾತಾ?
ಹ್ಮ್ ನೀವು ಮತ್ತೆ ಸಂಪರ್ಕ ಮಾಡ್ತೀನಿ, ಭೇಟಿ ಮಾಡ್ತೀನಿ. ಹಾಗೆ ಲೈನಲ್ಲಿ ಒಂದು ಬ್ರೇಕಿಂಗ್ ಬರ್ತಾ ಇದೆ. ಯತ್ನಾಳ್ ಹೊಸ ಪಾರ್ಟಿ ಲೀಡರ್ಸ್ಗಳು ಯಾರ್ಯಾರು ಅನ್ನುವಂಥ ಬ್ರೇಕಿಂಗ್ ಈಗ. ಏನು ಹೊಸ ಪಾರ್ಟಿನ ಕಟ್ಟೋದೇ ಆದ್ರೆ ಯಾರ್ಯಾರು ಇರ್ತಾರೆ ಅವರ ಪಾರ್ಟಿಯಲ್ಲಿ? ರಮೇಶ್ ಜಾರಕಿಹೊಳಿ, ಲಿಂಬಾವಳಿ, ಈಶ್ವರಪ್ಪನವರು ಕೂಡ ಇರ್ತಾರಾ? ಹಾಗಾದ್ರೆ ಬಸನಗೌಡ ಪಾಟೀಲ್ ರವರ ಹೊಸ ಪಾರ್ಟಿಯಲ್ಲಿ ಹಲವು ಬಿಜೆಪಿ ನಾಯಕರು ಸೇರ್ಪಡೆ ಆಗ್ತಾರಾ? ಹಾಗಾದ್ರೆ ಒಬ್ಬೊಬ್ಬರದ್ದು ಒಂದೊಂದು ದಾರಿ, ಒಂದೊಂದು ಥಿಯರಿ ಕೂಡ ಇದೆ. ಎಲ್ಲರೂ ಕೂಡ ಒಂದೇ ಮನೆಗೆ ಸೇರ್ಕೊಳ್ತಾರ? ಹಾಗಾದ್ರೆ ಬಿಜೆಪಿಲಿ ಓಡದ ಮನೆ ಮತ್ತೊಂದು ಮನೆ ಸೇರ್ಕೊಂಡಿದ್ದಾರೆ, ಹಲವು ಬಾಗಿಲುಗಳಾಗಿದ್ದಾವೆ. ಈ ಬಾಗಿಲು ಕೂಡ ಇವರು ಸೇರ್ಕೊಳ್ತಾರಾ ಅನ್ನುವಂಥ ಪ್ರಶ್ನೆ. ಇನ್ನು ಇವರ ಸಾಧನೆಯನ್ನ ಇಡೀ ದೇಶವೇ ನೋಡಿದೆ, ಇವರು ಮಾಡಿದಂಥ ಸಾಧನೆಯನ್ನ ಇಡೀ ದೇಶ ನೋಡಿದೆ. ಅರವಿಂದ್ ಲಿಂಬಾವಳಿ ಆಗಿರ್ಬೋದು, ಈಶ್ವರಪ್ಪನವರು ಆಗಿರ್ಬೋದು, ರಮೇಶ್ ಜಾರಕಿಹೊಳಿ ಅವರಾಗಿರ್ಬೋದು, ಇವೆಲ್ಲವನ್ನೂ ಕೂಡ ಇಂತಹ ನಾಯಕರನ್ನ ಇಟ್ಕೊಂಡು ಹೊಸ ಪಕ್ಷ ಸಾಧ್ಯನಾ ಹಾಗಾದ್ರೆ ಅನ್ನುವಂಥ ಪ್ರಶ್ನೆ ಈಗ. ಬಸನಗೌಡ ಪಾಟೀಲ್ ರವರ ಪ್ರಯತ್ನ, ಹೊಸ ಪಕ್ಷ ಕಟ್ತೀವಿ ಅನ್ನುವಂಥ ಲೆಕ್ಕಾಚಾರ, ಇಂತಹ ನಾಯಕರು ಇಟ್ಕೊಂಡ್ರೆ ಅದು ಸಕ್ಸಸ್ ಆಗತ್ತಾ? ಇಡೀ ರಾಜ್ಯದಲ್ಲಿ ಓಟ್ ತರುವ ತಾಕತ್ತು ಈ ನಾಯಕರುಗಳಿಗೆ ಇದೆಯಾ ಅನ್ನುವಂಥ ಪ್ರಶ್ನೆ ಈಗ. ರಾಜ್ಯಾದ್ಯಂತ ವರ್ಚಸ್ಸಿರಬೇಕು, ರಾಜ್ಯಾದ್ಯಂತ ಸುತ್ತಾಡಬೇಕು, ರಾಜ್ಯಾದ್ಯಂತ ಸಂಘಟನೆ ಮಾಡಬೇಕು, ಇವೆಲ್ಲವನ್ನೂ ಕೂಡ ಮಾಡುವಂಥ ತಾಕತ್ತು ಈ ನಾಯಕರುಗಳಿಗೆ ಇದೆಯಾ? ಯತ್ನಾಳ್ ಜೊತೆ ಈ ಟೀಮ್ ಒಂದಾಗಿದ್ದೆ ವಿಜೇಂದ್ರ ಅವ್ರನ್ನ ಹಣಿಯೋದಿಕ್ಕೆ ಅನ್ನುವಂಥ ಈಗ ಲೆಕ್ಕಾಚಾರ. ಯಾವಾಗಲೂ ಕೂಡ ಹೋರಾಟವನ್ನು ಮಾಡ್ತಾ ಇರುವಂಥದ್ದು ಇಡೀ ಯಡಿಯೂರಪ್ಪನವರ ಕುಟುಂಬದ ವಿರುದ್ಧ ಯತ್ನಾಳ್ರವರು. ಇವರೆಲ್ಲ ಸೇರ್ಕೊಂಡು ವಿಜಯೇಂದ್ರ ಅವ್ರನ್ನ ಮಣಿಸ್ತಾರ ಹಾಗಾದ್ರೆ, ಹಣಿತಾರ ಹಾಗಾದ್ರೆ? ಇಂತಹ ನಾಯಕರಿಂದ ಹೊಸ ಪಾರ್ಟಿ ಭವಿಷ್ಯ ಕಂಡುಕೊಳ್ಳುತ್ತಾ ಅನ್ನುವಂಥ ಪ್ರಶ್ನೆ ಈಗ. ಹೊಸ ಪಾರ್ಟಿಯ ಹೊಸ ಆಲೋಚನೆಗಳೇನೇನು, ನಾಯಕರು ಯಾರ್ಯಾರು, ಯಾರ್ಯಾರು ಸೇರ್ಕೊಳ್ತಾರೆ ಹಾಗಾದ್ರೆ, ಯಾರು ಇರಬಹುದು ಹಾಗಾದ್ರೆ ಈ ಪಕ್ಷದಲ್ಲಿ, ಇಂಥ ಲೆಕ್ಕಾಚಾರ. ಬರೋರೆಲ್ಲರೂ ಕೂಡ ಪಕ್ಷದ ಉದ್ಧಾರಕ್ಕೆ ಕೆಲಸ ಮಾಡ್ತಾರಾ, ಎಂತೆಂಥವ್ರು ಬರ್ತಾರೆ, ಅವರ ಹಿನ್ನೆಲೆ ಏನು, ಅವರ ಸಾಧನೆ ರಾಜ್ಯ ನೋಡಿದೆಯಲ್ಲ, ಹೆಂಗೆ ಸೇರ್ಕೊಳ್ತಾರೆ, ಹೆಂಗೆ ಮಾಡ್ತಾರೆ ಹಾಗಾದ್ರೆ, ಜನರ ಮನಸ್ಸಲ್ಲಿ ಅಚ್ಚಳಿಯದಂತೆ ಉಳ್ಕೊಳ್ಳುವಂಥ ಕೆಲಸ ಏನು ಮಾಡಿದಾರೆ ಹಾಗಾದ್ರೆ, ಈ ಘಟಾನುಘಟಿ ನಾಯಕರನ್ನ ಸೇರ್ಕೊಂಡು ಯತ್ನಾಳ್ರವರು ಯಾವ ಸಾಹಸ ಕೈ ಹಾಕಿದ್ರು ಹಾಗಾದ್ರೆ ಅನ್ನುವಂಥ ಲೆಕ್ಕಾಚಾರ ಕೂಡ ಇಲ್ಲಿ ಪ್ರಶ್ನೆ ಆಗಿರುವಂಥದ್ದು. ಇಂಥ ಸಂದರ್ಭದಲ್ಲಿ ಯತ್ನಾಳ್ರವರ ಈ ಒಂದು ಪಾರ್ಟಿಯಲ್ಲಿ ಹಲವು ನಾಯಕರು ಸೇರ್ಪಡೆ ಆಗ್ತಾರೆ ಅನ್ನುವಂಥ ಲೆಕ್ಕಾಚಾರ ಒಂದು ಕಡೆ ಆದರೆ, ಹಲವು ನಾಯಕರು ಅದೇ ರೀತಿಯಲ್ಲಿ ಬೆಂಬಲ ಕೊಡ್ತಾರಾ? ಯಡಿಯೂರಪ್ಪನವ್ರ ಜೊತೆ ಹೆಂಗಿದ್ರು ಈ ಎಲ್ಲ ನಾಯಕರು, ಈಗ ಯಾಕೆ ಯಡಿಯೂರಪ್ಪನ ವಿರುದ್ಧವಾಗಿದ್ದಾರೆ ಹಾಗಾದ್ರೆ ಅನ್ನುವಂಥ ಪ್ರಶ್ನೆ ಕೂಡ ಇಲ್ಲಿ ಶುರುವಾಗ್ತಾ ಇರೋದು. ಮಾತಾಡಿಸ್ತಾ ಹೋಗ್ತಾ ಇದೆ, ಮತ್ತೆ ಸಂಪರ್ಕ ಮಾಡ್ತಾ ಹೋಗ್ತಾ ಇದ್ದೀನಿ. ಈಗಾಗಲೇ ಹೇಮಂತ್ ನೋಡಿದ್ವಿ, ಈಗ ನಾವು ಹೊಸ ಪಾರ್ಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೊಸ ಅಪ್ಡೇಟ್ ಅಂದ್ರೆ ಹೊಸ ನಾಯಕರು ಕೂಡ ಸೇರ್ಪಡೆ ಆಗ್ತಾರೆ. ಹಲವು ನಾಯಕರು ಇವರ ಸಾಧನೆನ ಇಡೀ ರಾಜ್ಯದ ಜನ ನೋಡಿದ್ದಾರೆ. ಈ ಸಾಧನೆ ಮೆಚ್ಚಿ ಹೊಸ ಪಕ್ಷಕ್ಕೂ ಕೂಡ ಬೆಂಬಲ ಕೊಡ್ತಾರ ಹಾಗಾದ್ರೆ ಅಂತ.
ಈಗ ಒಂದು ವಿಷಯ ಗಮನಿಸಬೇಕಾಗಿರೋದು ಏನಂದ್ರೆ ಶಿವು, ನೀವು ಹೇಳಿರೋದ್ರಲ್ಲಿ ನನಗೆ ಗಮನಿಸಕ್ ಬಂದಿದ್ದೇನು ಅಂದ್ರೆ, ನೀವು ಹೇಳಿದ್ರಿ ಯಾರು ರಮೇಶ್ ಜಾರಕಿಹೊಳಿ, ಅರವಿಂದ್ ಲಿಂಬಾವಳಿ ಈ ಮುಂತಾದವರ ಹೆಸರನ್ನು ಹೇಳಿದ್ರಿ, ಅವರ ಸಾಧನೆನ ಇಡೀ ರಾಜ್ಯದ ಜನ ನೋಡಿದ್ದಾರೆ ಅಂತ.
ಹ್ಮ್ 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 ಹ್ಮ್
ಅದು ಯಾವ ರೀತಿ ಸಾಧನೆ ನೋಡಿದ್ದಾರೆ ಅಂತ ನೀವು ಹೇಳಿದ್ರೆ ನನಗೆ ಅರ್ಥ ಆಗಿಲ್ಲ. ಮೊದಲನೇದಾಗಿ ಖಂಡಿತವಾಗೂ ಅವರಿಬ್ಬರ ಸಾಧನೆಗಳನ್ನು ಇಡೀ ರಾಜ್ಯದ ಜನ ಕಣ್ಣು ಬಿಟ್ಕೊಂಡು ನೋಡಿದ್ದಾರೆ, ಅದರಲ್ಲಿ ಎರಡು ಮಾತಿಲ್ಲ.
ಹ್ಮ್
ಆದ್ರೆ ಈ ಯತ್ನಾಳ್ ಅವರ ಹೊಸ ಪಕ್ಷಕ್ಕೆ ಇವರೆಲ್ಲ ಕಾಂಟ್ರಿಬ್ಯೂಷನ್ ಏನ್ ಕೊಡ್ತಾರೆ ಅನ್ನೋದು ನಿಮ್ಮ ಮುಖ್ಯವಾದಂತ ಪ್ರಶ್ನೆ.
ಹ್ಮ್ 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 ಹ್ಮ್
ಈ ವಿಚಾರಕ್ಕೆ ಬರೋದಾದ್ರೆ ಈ ಈ ವಿಚಾರಕ್ಕೆ ಬರೋದಾದ್ರೆ ನೀವು ಇಲ್ಲಿ ಇವರೆಲ್ಲರೂ ಒಂದು ಯಡಿಯೂರಪ್ಪನವರಿಂದ ಸಂತ್ರಸ್ತಗೊಳಗಾದಂಥ ಗುಂಪು ಇವ್ರದೆಲ್ಲ.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಈಗ ನಿಮ್ಗೆ ನೆನಪಿರ್ಬೋದು, ಸಮ್ಮಿಶ್ರ ಸರ್ಕಾರ ಇದ್ದಾಗ ರಮೇಶ್ ಜಾರಕಿಹೊಳಿ ಅವರು ಯಾಕೆ ಸಮ್ಮಿಶ್ರ ಸರ್ಕಾರ ಕೆಡವಿ ಹದಿನೇಳು ಜನ ಶಾಸಕರನ್ನ ಕರೆದುಕೊಂಡು ಬಿಜೆಪಿಗೆ ಹೋದ್ರು ಅಂದ್ರೆ ಅವ್ರು ಹೇಳಿದ ಒಂದೇ ಒಂದ್ ಮಾತು, ನಾನು ಸನ್ಮಾನ್ಯ ಯಡಿಯೂರಪ್ಪನವ್ರನ್ನ ಮುಖ್ಯಮಂತ್ರಿ ಮಾಡ್ಲಿಕ್ಕೆ ಸಮ್ಮಿಶ್ರ ಸರ್ಕಾರವನ್ನ ಕೆಡವಿ ಬಂದೆ.
ಹ್ಮ್ ಹ್ಮ್ ಹ್ಮ್
ಎಚ್ ಡಿ ಕುಮಾರಸ್ವಾಮಿ ಅವರ ದುರಾಡಳಿತ ಇತ್ತು, ಇಲ್ಲಿ ಯಡಿಯೂರಪ್ಪನವರು ರಾಮರಾಜ್ಯದ ಆಡಳಿತ ಕೊಡ್ತಾರೆ, ಹಾಗಾಗಿ ನಾನು ಬಂದೆ ಅನ್ನುವಂಥ ಮಾತನ್ನ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಈಗ ಇದೇ ಯಡಿಯೂರಪ್ಪನವರು ಸರಿ ಇಲ್ಲ, ಯತ್ನಾಳ್ ಅವ್ರ ಜೊತೆ ಹೊಸ ಪಕ್ಷಕ್ಕೆ ಹೋಗ್ತೀನಿ ಅಂತ ರಮೇಶ್ ಜಾರಕಿಹೊಳಿ ಅವರು ಯಾವ ಮುಖ ಇಟ್ಕೊಂಡು ಜನರ ಎದುರಿಗೆ ಹೇಳ್ತಾರೆ? First point.
ಹ್ಮ್
ಇನ್ನು ಎರಡನೇ ಪಾಯಿಂಟ್, ನೀವು ಅರವಿಂದ್ ಲಿಂಬಾವಳಿ ವಿಚಾರ ಹೇಳಿದಾಗ ಅರವಿಂದ್ ಲಿಂಬಾವಳಿಗೆ ಈ ಸರಿ ಟಿಕೆಟ್ ಯಾಕೆ ಕೊಡ್ಲಿಲ್ಲ ಬಿಜೆಪಿನಲ್ಲಿ?
ಹ್ಮ್
ನೀವು ಹೇಳಿರೋ ತರ ಸಾಧನೆಯನ್ನ ಇಡೀ ರಾಜ್ಯದ ಜನ ನೋಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹೌದು.
ಹಾಗಾಗಿ ಅವ್ರ ಶ್ರೀಮತಿಗಾದ್ರೂ ಟಿಕೆಟ್ ಕೊಡಿ ಅಂತ ಟಿಕೆಟ್ ಅನ್ನ ಇವರು ಬೇಡ್ಕೊಂಡು ಬಂದಿರುವಂಥದ್ದು ಅವಾಗ. ಸೊ ಹೀಗಾಗಿ ಟಿಕೆಟ್ ತಂದು ಅವರು ಶ್ರೀಮತಿಯವರು ಅಲ್ಲಿ ಗೆದ್ರು ಮಹದೇವಪುರದಲ್ಲಿ.
ಹ್ಮ್
ಆ ನಂತರ ಅವ್ರ ಟೀಮಲ್ಲಿ ಇದ್ದವ್ರು ಯಾರು ಹಾಗಾದ್ರೆ? ಯತ್ನಾಳ್ ಅವರ ಜೊತೆ ಕೈ ಜೋಡಿಸೋರು ಯಾರು ಹಾಗಾದ್ರೆ? ಕುಮಾರ್ ಬಂಗಾರಪ್ಪ ಅಂತ ಅಂದ್ಕೊಳ್ಳಿ, ಎಸ್ ಬಂಗಾರಪ್ಪನವರ ಸುಪುತ್ರ.
ಹ್ಮ್
ಎಸ್ ಬಂಗಾರಪ್ಪನವರ ಸುಪುತ್ರ ಸೊರಬದಲ್ಲಿ ಕುಮಾರ್ ಬಂಗಾರಪ್ಪ ಗೆಲ್ಲಕ್ಕೆ ವಿಜಯೇಂದ್ರ ತೊಂದರೆ ಕೊಟ್ರು.
ಹ್ಮ್
ರಾಘವೇಂದ್ರ ಅಲ್ಲಿ ವಿಜಯೇಂದ್ರ ಅವರ ರಾಘವೇಂದ್ರ ಮತ್ತು ವಿಜಯೇಂದ್ರ ಸೇರ್ಕೊಂಡು ಮಧು ಅವ್ರನ್ನ ಗೆಲ್ಲಿಸ್ಲಿಕ್ಕೆ ಏನೋ ಫಂಡಿಂಗ್ ಮಾಡಿದ್ರು ಅನ್ನೋಂಥ ಸುದ್ದಿ.
ಹ್ಮ್ ಹ್ಮ್
ಹಾಗಾಗಿ ನನ್ನನ್ನು ಸೋಲಿಸ್ಲಿಕ್ಕೆ ಅವ್ರು ಕೆಲಸ ಮಾಡಿದ್ರು ಅಂತ ಹೇಳಿ ಅವ್ರೀಗ ಯಡಿಯೂರಪ್ಪನವ್ರ ವಿರುದ್ಧ ಕತ್ತಿ ಮಸೀತಿದ್ದಾರೆ. ಆ ಕತ್ತಿ ಎಷ್ಟು ಹರಿತವಾಗಿದೆ ಇನ್ನೂ ಯಾರಿಗೂ ಗೊತ್ತಿಲ್ಲ.
ಹ್ಮ್
ಅದಾದ್ಮೇಲೆ ಜಿ ಎಂ ಸಿದ್ದೇಶ್ವರ್ ದಾವಣಗೆರೆಯಲ್ಲಿ, ಅಲ್ಲೇನಂದ್ರೆ ರೇಣುಕಾಚಾರ್ಯ ಮತ್ತು ಜಿ ಎಂ ಸಿದ್ದೇಶ್ವರ್ ಅವರ ಕಿತ್ತಾಟ ತಾರ್ಕಕ್ಕೇರಿದೆ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ.
ಹ್ಮ್ ಹ್ಮ್
ರೇಣುಕಾಚಾರ್ಯಗೆ ವಿಜಯೇಂದ್ರ ಮತ್ತು ರಾಘವೇಂದ್ರ ಅವರು ಸಪೋರ್ಟ್ ಮಾಡಿರೋದ್ರಿಂದ ರೇಣುಕಾಚಾರ್ಯ ಅಷ್ಟೆಲ್ಲ ಮಾಡ್ತಾ ಇದ್ದಾರೆ ಅಂತೇಳಿ ಜಿ ಎಂ ಸಿದ್ದೇಶ್ವರ್ಗೆ ಸಿಟ್ಟು.
ಹ್ಮ್
ಈ ಸಿಟ್ಟಿರೋದ್ರಿಂದ ಅವರು ಯಡಿಯೂರಪ್ಪನವರಿಂದ ದೂರ ಹೋಗಿರೋದು.
ಹ್ಮ್
ಇವೆಲ್ಲವೂ ಏನಂದ್ರೆ ಒಂದು ತತ್ವ, ಸಿದ್ಧಾಂತ, ಬದ್ಧತೆ, ಕಾರ್ಯಶೈಲಿ ಅಥವಾ ಏನಾದರೂ ದೃಷ್ಟಿಕೋನ ಅಥವಾ ಏನಾದರೂ ಒಂದು ಕನಸು, ಗುರಿ, ಜನರಿಗೆ ಒಳ್ಳೇದು ಮಾಡ್ಬೇಕು ಅಂತೇಳಿ ಇವರೆಲ್ಲ ಒಟ್ಟಿಗೆ ಸೇರಿರೋರಲ್ಲ ಇವರು.
ಹ್ಮ್ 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 ಹ್ಮ್
ಇವರೆಲ್ಲ ಒಟ್ಟಿಗೆ ಸೇರಿರೋದು ವಿಜಯೇಂದ್ರ ಅವರಿಂದ ತೊಂದರೆಗೊಳಗಾಗಿ, ಯಡಿಯೂರಪ್ಪನವರಿಂದ ತೊಂದರೆಗೊಳಗಾಗಿ ಏನಾದ್ರೂ ಮಾಡಿ ಬಚಾವಾಗ್ಬೇಕು ಅಂತ ಇವರೆಲ್ಲ ಒಟ್ಟಿಗೆ ಸೇರಿರೋರು. ಇವರು ರಾಜ್ಯಕ್ಕೆ ಏನು ಒಳ್ಳೇದು ಮಾಡ್ತಾರೆ? ಹೊಸ ಪಕ್ಷ ಮಾಡಿದ್ರೆ ಹೇಳಿ.
ಅಲ್ಲ ಸರ್, ಇವಾಗ ಇಲ್ಲಿ ಎಲ್ಲರೂ ಕೂಡ ಒಬ್ಬೊಬ್ರು ಒಂದೊಂದು ರೀತಿ ಇದ್ದಾರೆ.
ಹ್ಮ್
ಇಂಥ ನಾಯಕರು ಕಟ್ಕೊಂಡು ಪಕ್ಷದ ಭವಿಷ್ಯ ಏನಾಗಬಹುದು ಅಂತ
ಸರ್, ಅವ್ರ ಪಕ್ಷ ಮಾಡೋದೇ ಡೌಟ್ ಸರ್. ಇನ್ನು ಅವ್ರು ಸುಮ್ಮನೆ ಏನೋ ಮದ್ದೂರಲ್ಲಿ ಯಾರೋ ಕೇಳಿದ್ರು ಹೇಳಿದ್ರು ಅವರು.
ಹ್ಮ್
ಅದಕ್ಕೆ ಒಂದು ಪಕ್ಷ ಕಟ್ಟೋದಂದ್ರೆ ಅಷ್ಟು ಸುಲಭನಾ?
ಹ್ಮ್ ಹ್ಮ್ ಹ್ಮ್
ಅದಕ್ಕೊಂದು ರೂಪುರೇಷೆಗಳು ಬೇಕಾಗತ್ತೆ, ಅದಕ್ಕೆ ಕಾನೂನಿನ ಒಂದು ಸಪೋರ್ಟ್ ಬೇಕಾಗುತ್ತೆ.
ಹ್ಮ್
ಇವೆಲ್ಲ ಇವೆಲ್ಲ ಅಷ್ಟು ಸುಲಭ ಅಲ್ಲ.
ಹ್ಮ್
ಪಕ್ಷ ಸಂಪನ್ಮೂಲಗಳೇ ಬೇಕು ಅದಕ್ಕಿಂತ ಹೆಚ್ಚಾಗಿ.
ಹ್ಮ್ ಹ್ಮ್
ಅದಷ್ಟು ಸುಲಭ ಅಲ್ಲ ಪಕ್ಷ ಕಟ್ಟೋದು. ಅವ್ರು ಏನೋ ಒಂದು ಟೈಮ್ ಪಾಸಿಗೆ ಏನೋ ಹೇಳಿದ್ರು ಅಂತ ಅನ್ಸುತ್ತೆ, ಅಥವಾ ಏನೋ ಈಗ ಮಾಡಿ ನೋಡೋಣ ಯಾವ ರೀತಿ ರಿಯಾಕ್ಷನ್ಸ್ ಬರುತ್ತೆ, ನಾನು ಹೊಸ ಪಕ್ಷ ಕಟ್ಬಿಡ್ತೀನಿ ಅಂದ್ರೆ ಹಿಂದೂ ಹುಲಿ ಯತ್ನಾಳ್ ಹೊಸ ಪಕ್ಷ ಕಟ್ತಾರೆ, ಬಿಜೆಪಿಗೆ ನಷ್ಟ ಅಂತ ಮಾಧ್ಯಮಗಳಲ್ಲಿ ಬರುತ್ತೆ.
ಹ್ಮ್ ಹ್ಮ್
ಅವಾಗೆಲ್ಲ ಈ ಬಿಜೆಪಿ ಹಿರಿಯ ನಾಯಕರು ನನ್ನ ಕರೀತಾರೆ, ಮಾತಾಡ್ತಾರೆ, ಮತ್ತೆ ಪಕ್ಷಕ್ಕೆ ಬಾ ಅಂತ ಕರೀತಾರೆ, ಹಿಂಗೇನಾದ್ರೂ ಮಾಡೋಣ ಅಂತೇಳಿ ಅನ್ನೋದ್ರು ಅವ್ರ ಮನಸ್ಸಿನಲ್ಲಿ ಇತ್ತನೋ ಕಾಣಿಸುತ್ತೆ.
ಹ್ಮ್
ಅದಕ್ಕೋಸ್ಕರ ಹೇಳಿದಾರೆ ಬಿಟ್ರೆ ಅವರು ಅವ್ರು ಹೊಸ ಪಕ್ಷ ಕಟ್ತಾರೆ ಅಂತ ಅಷ್ಟು ಸೀರಿಯಸ್ ಆಗಿ ಹೇಳಿದಾರೆ ಅಂತ ನನಗಂತೂ ಅನ್ಸೋದಿಲ್ಲ ಶಿವು.
ಎಲ್ಲ ಒಂದ್ ಕಡೆ ಮಕ ನೋಡಿ ಮಣೆ ಹಾಕು ಅಂತಾರಲ್ಲ ಸರ್, ಆ ರೀತಿಯಾಗಿ ಏನಾದ್ರೂ ಕೂಡ ಯತ್ನಾಳ್ರು ಈ ಲೆಕ್ಕಾಚಾರ ಇಟ್ಕೊಂಡು ಎಲ್ಲ ನಾಯಕರನ್ನ ಸೇರ್ಸ್ಕೊಳ್ತಾವ್ರ ಅಂತ.
ಯಾವ ರೀತಿ?
ಈಗಾಗಲೇ ರಾಜ್ಯದ ಜನ ಈಗಾಗಲೇ ಅವ್ರ ಸಾಧನೆ ನೋಡಿದ್ದಾರೆ. ಎಲ್ಲೋ ಒಂದ್ ಕಡೆ ಪ್ರಭಾವಿಗಳು ಅಂದ್ಕೊಂಡು ಲೆಕ್ಕಾಚಾರ ಹಾಕೊಂಡಿದ್ದಾರಾ, ಅಥವಾ ಮುಖ ನೋಡಿ ಮಣೆ ಹಾಕ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಬೆಂಬಲಕ್ಕೆ ನಿಂತ್ಕೊಳ್ತಾರೆ, ಇವರೆಲ್ಲ ವಿರುದ್ಧವಾಗಿದ್ದಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರನಾ ಅಂತ.
ಏ ಓ ಅಯ್ಯೋ, ನೀವು ನೋಡಿ ಒಂದೆರಡು ಎಕ್ಸಾಂಪಲ್ ಹೇಳ್ಬಿಡ್ತೀನಿ ನಿಮಗೆ. ಮುಖ ನೋಡಿ ನಮ್ಮ ರಾಜ್ಯದ ಜನ ಓಟ್ ಹಾಕೋದಾಗ್ಬಿಟ್ರೆ, ಶಿವರಾಜ್ ಕುಮಾರ್ ಅವರ ಶ್ರೀಮತಿ ಅವರು ಶಿವಮೊಗ್ಗದಲ್ಲಿ ನಾಲ್ಕು ಸರಿ ನಿಂತ್ರೂ ಒಂದ್ ಸರಿನೂ ಗೆಲ್ಲಕ್ಕಾಗ್ಲಿಲ್ಲ.
ಹ್ಮ್ ಹ್ಮ್
ಯಾಕಾಗ್ಲಿಲ್ಲ? ಅಲ್ಲಿ ಶಿವರಾಜ್ ಕುಮಾರ್ ಹೋದ್ರು, ಡಾನ್ಸ್ ಮಾಡಿದ್ರು, ಎಲ್ಲ ಮಾಡಿದ್ರು, ಎಲ್ಲ ಚಿತ್ರರಂಗದ ಮೇಲ್ತೆರೆ ನಟರೆಲ್ ನಟರೆಲ್ಲರೂ ಬಂದಿದ್ರು, ಪ್ರಚಾರ ಮಾಡಿದ್ರು.
ಹ್ಮ್ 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 ಹ್ಮ್
ನಮ್ಮ ರಾಜ್ಯದ ಜನ ಹಂಗೆಲ್ಲ ಮುಖ ನೋಡಿ ಓಟ್ ಹಾಕೋರು ಯಾರೂ ಇಲ್ಲ ಸರ್.
ಹ್ಮ್
ಅದಾದ್ಮೇಲೆ ಕಿಚ್ಚ ಸುದೀಪ್, ಎಷ್ಟು ಎಲ್ಲೆಲ್ಲಿ ಪ್ರ ಇದು ಮಾಡಿದ್ರು, ಏನು ಹೇಳಿ ಪ್ರಚಾರ ಮಾಡಿದ್ರು, ಅದರಲ್ಲಿ ಸುಮಾರು ಮುಕ್ಕಾಲು ಭಾಗದಂಥ ಕ್ಷೇತ್ರಗಳಲ್ಲಿ ಸೋಲ್ತು ಬಿಜೆಪಿ.
ಹ್ಮ್ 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 ಪ್ರಚಾರ ಮಾಡಿದ್ರು.
ನಮ್ಮ ರಾಜ್ಯದ ಜನ ರಾಜಕೀಯದಲ್ಲಿ ಚುನಾವಣೆಯಲ್ಲಿ ಮತ ಗಳಿಸೋದು, ಗೆಲುವು ಗಳಿಸೋದು ಅಷ್ಟು ಸುಲಭ ಅಲ್ಲ.
ಹ್ಮ್
ಬೇರೆ ಏನಾದರೂ ಸಾಧನೆಗಳನ್ನ ಮಾಡ್ಬೋದು, ಆದರೆ ಚುನಾವಣೆಯಲ್ಲಿ ಓಟ್ ಗಳಿಸೋದು ತುಂಬ ಕಷ್ಟ.
ಹ್ಮ್
ನಮ್ಮ ರಾಜ್ಯದ ಜನ ಆ ಥರದಕ್ಕೆ ಯಾವುದಕ್ಕೂ ಮರಳಾಗೋರಲ್ಲ ಇವರು. ಇವ್ರೇನಂದ್ರೆ ನೋಡ್ತಾರೆ, ಯಾಕೆ ಯಾಕೆ ಓಟ್ ಹಾಕ್ಬೇಕು, ಇವರಿಂದ ಏನಾಗುತ್ತೆ, ರಾಜ್ಯದ ಜನರಿಗೆ ಏನು ಲಾಭ ಇರುತ್ತೆ, ಎಲ್ಲ ನೋಡ್ಬಿಟ್ಟು ತೀರ್ಮಾನಗಳನ್ನು ಕೈಗೊಳ್ತಾರೆ.
ಹ್ಮ್ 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 ಹ್ಮ್
ಒಟ್ಟಿನಲ್ಲಿ ನೀವು ಹೇಳೋ ಪ್ರಕಾರ ಯತ್ನಾಳ್ ಹೊಸ ಪಕ್ಷ ಕಟ್ಟೋದೇ ಡೌಟು, ಕಟ್ಟಿದ ಮೇಲೆ ಯಶಸ್ವಿ ಆಗ್ತಾರಾ ಇಲ್ವಾ ಅನ್ನೋದು ರಾಜಕೀಯ ವಿಶ್ಲೇಷಕರ ಲೆಕ್ಕಾಚಾರಕ್ಕೆ ಬಿಟ್ಬಿಡೋಣ ಶಿವು.
ಹ್ಮ್ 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 ಹಾ, ಹಾಗೇ ರೀ ಹಾಗೇ ರೀ ಮತ್ತೆ ಇನ್ನೊಂದು ಬ್ರೇಕಿಂಗ್ ಬರ್ತೇ ತೆಗೆದುಕೊಳ್ಳೋಣ. ಹಾಗೆ ಆಗ್ಲೇ ಕೂಡ ನೋಡ್ತಾ ಇದ್ದೀವಿ, ಯತ್ನಾಳ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೊಸ ಪಕ್ಷದಲ್ಲಿ ಈಗ ಬಹಳಷ್ಟು ಚರ್ಚೆ, ಬಿಸಿ ಬಿಸಿ ಚರ್ಚೆ, ಬಿಜೆಪಿಯಲ್ಲೂ ಕೂಡ ಬಿಸಿ ಬಿಸಿ ಚರ್ಚೆ ಆಗ್ತಾ ಇದೆ. ಇನ್ನು ಹೊಸ ಪಕ್ಷ ಸ್ಥಾಪನೆ ರಾಜಕಾರಣದ ಬಿಳಿ ಆನೆ ಆಗ್ಬಿಡುತ್ತಾ? ಹಾಗಾದ್ರೆ ರಾಜ್ಯದಲ್ಲಿ ಸಕ್ಸಸ್ ಆಗದ ಹೊಸ ಪಾರ್ಟಿ ಪ್ರಯತ್ನ, ಹಲವು ನಾಯಕರು ಹೊಸ ಪಾರ್ಟಿ ಕಟ್ತೀವಿ, ಕಟ್ಟೇ ಬಿಡ್ತೀವಿ, ಮುಖ್ಯಮಂತ್ರಿ ಆಗ್ತೀವಿ ಅನ್ನುವಂಥ ಲೆಕ್ಕಾಚಾರ ಇಟ್ಕೊಂಡು ಬಂದ್ರು. ಸಕ್ಸಸ್ ಆದ್ರಾ? ಇವರು ಕೂಡ ಸಕ್ಸಸ್ ಆಗ್ತಾರಾ ಹಾಗಾದ್ರೆ ಅನ್ನುವಂಥದ್ದು. ಇನ್ನು ರಾಜ್ಯದಲ್ಲಿ ಪ್ರಾದೇಶಿಕ ಪಕ್ಷಗಳು ಸಕ್ಸಸ್ ಆಗಿದ್ದು ತುಂಬಾ ಕಡಿಮೆ. ಹಲವು ಪಕ್ಷಗಳು ಬಂತು, ಕೆ ಜೆ ಪಿ ಬಂತು, ರೆಡ್ಡಿಯವ್ರದ್ದು ಬಂತು, ಶ್ರೀರಾಮುಲು ಹೊಸ ಪಕ್ಷ ಕಟ್ಟಿದ್ರು, ಹಲವು ನಾಯಕರು ಕಟ್ಕೊಂಡ್ರು, ಈಶ್ವರಪ್ಪ ಕಟ್ಕೊಂಡ್ರು. ಈಗ ಯತ್ನಾಳ್ರವರ ಸರದಿ ಸಕ್ಸಸ್ ಆಗುತ್ತಾ? ಪಕ್ಷ ಸ್ಥಾಪನೆ ವಿಷಯದಲ್ಲಿ ಘಟಾನುಘಟಿಗಳೇ ಸುಸ್ತಾಗ್ಬಿಟ್ಟಿದ್ದಾರೆ. ಈಗ ಯತ್ನಾಳ್ ಸರದಿ, ಯತ್ನಾಳ್ ಏನ್ ಮಾಡ್ತಾರೆ ಹಾಗಾದ್ರೆ? Arasu, Bangarappa, Hegde, B S Y ಅವರಿಂದಲೂ ಕೂಡ ಸಾಹಸ ಮಾಡೋದಕ್ಕಾಗ್ಲೇ ಇಲ್ಲ. ಜನಪ್ರಿಯತೆ ಒಂದೇ ಕೈ ಹಿಡಿಯುತ್ತಾ ಹಾಗಾದ್ರೆ? ಪಾರ್ಟಿ ನಡೆಸೋದು ಭಾಷಣ ಮಾಡದಂತೆ ಅಲ್ಲ. ಹೊಸ ಪಾರ್ಟಿಗೆ ಸಂಪನ್ಮೂಲ ಕ್ರೋಢೀಕರಣ ಹೆಂಗ್ ಸಾಧ್ಯ ಆಗುತ್ತೆ ಹಾಗಾದ್ರೆ? ಸಮಾವೇಶಕ್ಕೆ ಸೇರೋ ಜನ ಮತವಾಗಿ ಬದಲಾಗೋದು ತುಂಬಾ ಕಷ್ಟ ಅನ್ನುವಂಥ ಲೆಕ್ಕಾಚಾರ ಇಟ್ಕೊಂಡಿದ್ದಾರೆ ಇಲ್ಲಿ. ಯಾಕಂದ್ರೆ ಹಲವು ನಾಯಕರು ರಾಜ್ಯದಲ್ಲಿ, ಅದು ಕರ್ನಾಟಕದಲ್ಲಿ ಪ್ರಾದೇಶಿಕ ಪಕ್ಷವನ್ನ ಕಟ್ತೀವಿ ಅಂತ ಬಂದಂಥವ್ರು, ಪ್ರಾದೇಶಿಕ ಪಕ್ಷವನ್ನ ನಾವು ರಾಜ್ಯದಲ್ಲಿ ಭವಿಷ್ಯದಲ್ಲಿ ಮುಖ್ಯಮಂತ್ರಿ ಮಾಡ್ತೀವಿ, ಮುಖ್ಯಮಂತ್ರಿ ಆಗ್ತೀವಿ ಅನ್ನುವಂಥ ಲೆಕ್ಕಾಚಾರ ಇಟ್ಕೊಂಡು ಬಂದಂಥವ್ರು ಹಲವು ನಾಯಕರು. ಅದರಲ್ಲಿ ಯಶಸ್ಸು ಕಂಡದ್ದು ಮಾತ್ರ ಬೆರಳೆಣಿಕೆಯಷ್ಟು ಮಾತ್ರ. ಈಗ ನಮ್ಮ ರಾಜ್ಯದ ಪ್ರಾದೇಶಿಕ ಪಕ್ಷಗಳಲ್ಲೂ ಕೂಡ ಅಷ್ಟೊಂದು ರೀತಿಯಲ್ಲೂ ಕೂಡ ಯಶಸ್ಸು ಕಾಣಲಿಲ್ಲ, ಫಲ ಸಿಗಲಿಲ್ಲ. ಈಗ ಈ ಪ್ರಯತ್ನ ಇದೆ. ಈ ಪ್ರಯತ್ನಕ್ಕೆ ಸಂಬಂಧಪಟ್ಟಂತೆ ಈ ರೀತಿಯಿಂದ ಒಂದು ಹೊಸ ವಿಚಾರ ಈಗ ಎಲ್ಲೋ ಒಂದು ಕಡೆ ಜನ ಸೇರಿದ್ದಾರೆ ಅನ್ನೋ ಕಾರಣಕ್ಕೆ ಜನ ಬೆಂಬಲ ಕೊಡ್ತಾ ಇದ್ದಾರೆ ಅನ್ನುವಂಥ ಲೆಕ್ಕಾಚಾರ ಇಟ್ಕೊಂಡು ಹೊಸ ಪಾರ್ಟಿಯನ್ನು ಕಟ್ಟಿದ್ದೇ ಆದಲ್ಲಿ ಕೈ ಸುಟ್ಕೊಳ್ಳೋದಂತೂ ಗ್ಯಾರಂಟಿ ಅನ್ನುವಂಥದ್ದು.
ಮತ್ತೆ ಜಾಯ್ನ್ ಆಗ್ತಾ ಇದ್ರೆ ಮಾತನಾಡಿಸ್ತಾ ಹೋಗೋಣ. ಮತ್ತೆ ಯಾರು ಗಮನಿಸ್ತಾ ಇದ್ವಿ ನಾವು, ಈ ಹೊಸ ಪಾರ್ಟಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯತ್ನಾಳ್ ಅವರು ತೆಗೆದುಕೊಂಡಿರುವಂಥ ನಿರ್ಧಾರ, ಹಲವು ನಾಯಕರು ನಮ್ಮ ರಾಜ್ಯದಲ್ಲಿ ಘಟಾನುಘಟಿ ನಾಯಕರು ಕೂಡ ಪಕ್ಷ ಕಟ್ತೀವಿ ಅಂತ ಬಂದಂಥವರು ಸಾಧನೆ ಮಾಡೋಕ್ಕಾಗದೆ ಕೈಕಟ್ಟಿ ಕುಳಿತಿದ್ದು ಕೂಡ ನೋಡಿದ್ದೀವಿ. ಈಗ ಇವರ ಪ್ರಯತ್ನ ಏನು ಹೇಳ್ತೀರಿ?
ಈಗ ನಾವು ಅವಾಗಲಿಂದ ಮಾತಾಡ್ತಿರೋದು ಅದನ್ನೇ ಶಿವು, ಏನಂದ್ರೆ ನಾವು ಯಾವ ಉದ್ದೇಶಕ್ಕೋಸ್ಕರ ಹೊಸ ಪಾರ್ಟಿಗಳನ್ನ ಬೆಂಬಲಿಸಬೇಕು ಅಂತ, ಏನು ತತ್ವ ಇದೆ, ಏನು ಸಿದ್ಧಾಂತ ಇದೆ, ಯಾವ ಯಾವ ಆಶಯಗಳನ್ನು ಇಟ್ಟುಕೊಂಡು ಹೊಸ ಪಾರ್ಟಿ ಬರ್ತಾ ಇದೆ, ಯಾವ ರೀತಿ ಜನರಿಗೆ ಇದು ಅನುಕೂಲ ಮಾಡುತ್ತೆ ಅನ್ನುವಂಥದ್ದು ಭರವಸೆ ಬೇಕಲ್ವಾ?
ಹ್ಮ್ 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 ಹ್ಮ್
ಭರವಸೆ ಇದ್ರೆ ಸಪೋರ್ಟ್ ಮಾಡ್ತಾರೆ ಜನ.
ಹೌದು ಹೌದು ಹ್ಮ್
ಭರವಸೆ ಇಲ್ಲ ಅಂದ್ರೆ ಯಾವ ರೀತಿ ಸಪೋರ್ಟ್ ಮಾಡ್ತಾರೆ ನಿಮಗೆ? ಕೆ ಇದರಲ್ಲಿ ಯಾವುದು ತಮಿಳ್ನಾಡಲ್ಲಿ ಜಯಲಲಿತಾ ಅವ್ರ ಪಕ್ಷ ಯಾಕೆ ಸ್ಥಾಪನೆ ಆಯಿತು, ಹೇಗೆ ಸ್ಥಾಪನೆ ಆಯಿತು, ಅಲ್ಲಿ ಜನ ಯಾವ ರೀತಿ ಬೆಂಬಲಿಸಿದ್ರು, ಅದಕ್ಕಿಂತ ಮೊದಲು ಎನ್ ಜಿ ಆರ್ ಯಾವ ರೀತಿ ಆ ಪಕ್ಷವನ್ನು ತೆಗೆದುಕೊಂಡು ಹೋದ್ರು.
ಹ್ಮ್ ಹ್ಮ್ ಹ್ಮ್
ಓಕೆ, ನಿಮಗೆ ಆಂಧ್ರದಲ್ಲಿ ಜಗನ್ ಮುಖ್ಯಮಂತ್ರಿ ಆದ್ರು, ಜಗನ್ ಅವರು ಅಲ್ಲಿ ಜನರನ್ನ ಯಾವ ರೀತಿ ವಿಶ್ವಾಸಕ್ಕೆ ತೆಗೆದುಕೊಂಡ್ರು, ಯಾವ ರೀತಿ ಭರವಸೆಯನ್ನು ಹುಟ್ಟಾಕಿದ್ರು.
ಹ್ಮ್
ಓ ಈ ತರ ಈ ಹೀಗೆಲ್ಲ ಇದ್ದಾಗ ರೇವಂತ್ ರೆಡ್ಡಿ ಈಗ ತೆಲಂಗಾಣದಲ್ಲಿ ಸಿ ಎಂ ಆದ್ರು, ಅಲ್ಲಿ ಕೆ ಸಿ ಆರ್ ಆದ್ರು.
ಹ್ಮ್ ಹ್ಮ್
ಕೆ ಸಿ ಆರ್ ಯಾವ ರೀತಿ ಹೋರಾಟ ಮಾಡ್ಕೊಂಡು ಬಂದಂಥವ್ರು. ಇದೆಲ್ಲ ಕರ್ನಾಟಕದಲ್ಲಿ ಯಾವ ಒಂದು ಲಾಭಕ್ಕೋಸ್ಕರ, ಯಾವ ಒಂದು ಅನುಕೂಲಕ್ಕೋಸ್ಕರ, ಯಾವ ಒಂದು ಲೆಕ್ಕಾಚಾರಕ್ಕೋಸ್ಕರ ಹೊಸ ಪಕ್ಷ ಬೇಕು, ಹೊಸ ಪಕ್ಷ ಮಾಡಬೇಕು.
ಹ್ಮ್ ಹ್ಮ್
ಇದೆಲ್ಲ ನೋಡಿದ್ರೆ ಇವರೇನು ಹೊಸ ಪಕ್ಷ ಕಟ್ತೀನಿ ಅಂತಿದಾರಲ್ಲ, ಅದು ಸ್ವಾರ್ಥ ಸಾಧನೆಗೆ ಅಷ್ಟೇ ಬಿಟ್ರೆ ಜನ ಕಲ್ಯಾಣಕ್ಕಂತೂ ಅಲ್ಲ.
ಹ್ಮ್ ಹ್ಮ್
ಇವರೆಲ್ಲ ಅಧಿಕಾರದಲ್ಲಿ ಇದ್ದಂಥವ್ರೇ ಇವರು.
ಹ್ಮ್ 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 ಹ್ಮ್
ಈಗ ರಮೇಶ್ ಜಾರಕಿಹೊಳಿ ಅವರು ಅಧಿಕಾರದಲ್ಲಿ ಇರ್ಲಿಲ್ವಾ? ಅವ್ರ ಅಧಿಕಾರದಲ್ಲಿ ಇದ್ದಾಗ ಜನರಿಗೆ ಏನು ಒಳ್ಳೇದು ಮಾಡಿದ್ರು? ಇವರು ಕೆ ಎಸ್ ಈಶ್ವರಪ್ಪನವ್ರು ಅಧಿಕಾರದಲ್ಲಿ ಇರ್ಲಿಲ್ವಾ?
ಹ್ಮ್ ಹ್ಮ್
ಅವ್ರ ಅಧಿಕಾರದಲ್ಲಿ ಇದ್ದಾಗ ಏನ್ ಮಾಡಿ ಒಳ್ಳೇದು ಮಾಡಿದ್ರು ಜನರಿಗೆ? ಕುಮಾರ್ ಬಂಗಾರಪ್ಪ ಶಾಸಕರಾಗಿರ್ಲಿಲ್ವಾ?
ಹ್ಮ್
ಸೊರಬ ಮಾದರಿ ಕ್ಷೇತ್ರ ಏನಾದ್ರೂ ಆಗೋಯ್ತಾ? ಆಗಿಲ್ಲ. ಅರವಿಂದ್ ಲಿಂಬಾವಳಿ ಇಪ್ಪತ್ತು ವರ್ಷದಿಂದ ಮಹದೇವಪುರದ ಶಾಸಕ, ಮಹದೇವಪುರ ಕ್ಷೇತ್ರದ ರಸ್ತೆಗಳು ಹೆಂಗಿದಾವೆ ಈಗ?
ಹ್ಮ್ ಹ್ಮ್ ಹೌದು.
ಅದ್ಯಾಕೆ ಯತ್ನಾಳ್ ಯತ್ನಾಳ್ ಕಳೆದ ಎರಡು ಮೂರು ಅವಧಿಯಲ್ಲಿ ಗೆದ್ದವರು ವಿಜಯಪುರದಲ್ಲಿ.
ಹ್ಮ್
ವಿಜಯಪುರದ ಸ್ಥಿತಿ ಹೇಗಿದೆ ಈಗ?
ಹ್ಮ್
ಬಿಜೆಪಿ ಆಡಳಿತ ಬಿಜೆಪಿ ಆಡಳಿತದಲ್ಲಿದ್ದಾಗಲೂ ಇವ್ರದ್ದು ಕೊಂಕಿರುತ್ತೆ, ಕಾಂಗ್ರೆಸ್ ಆಡಳಿತ ಬಂದಾಗ್ಲೂ ಇವ್ರದ್ದು ಕೊಂಕಿರುತ್ತೆ.
ಹ್ಮ್
ಇವರಿಗೆ ಕ್ಷೇತ್ರದ, ರಾಜ್ಯದ, ಅವರ ಜಿಲ್ಲೆಯ ಅಭಿವೃದ್ಧಿಗಿಂತ ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡದೆ ಒಂದು ಹೆಚ್ಚಿಗೆ ಇಂಪಾರ್ಟೆನ್ಸ್ ಕೊಡ್ಬೇಕು ಅನ್ನೋ ಥರ ಆಗ್ಬಿಡುತ್ತೆ. ಹಂಗಾಗಿ ಯಾವ ಆಶಯಗಳಿಗೆ ಅನುಗುಣವಾಗಿ ಪಕ್ಷ ಹುಟ್ಟುತ್ತೆ, ಯಾರೇ ಮಾಡಿರ್ಬೋದು ನಾಯಕರು.
ಹ್ಮ್ ಹ್ಮ್
ಅದಕ್ಕೆ ಇನ್ನೊಂದು ಎಕ್ಸಾಂಪಲ್ ನಿಮಗೆ, ಅರವಿಂದ್ ಕೇಜ್ರಿವಾಲ್ ಅವರ ಆಮ್ ಆದ್ಮಿ ಪಕ್ಷ ಡೆಲ್ಲಿನಲ್ಲಿ ಅಧಿಕಾರಕ್ಕೆ ಬಂತು, ಹೊಸ ಪಕ್ಷ ಬಂತು.
ಹ್ಮ್ ಹ್ಮ್ ಹೌದು.
ಅದೆಲ್ಲ ಒಂದು ಮೂಮೆಂಟ್ಸ್, ಅಂದ್ರೆ ಒಂದು ಹೋರಾಟದ ಮುಖಾಂತರ ಬಂದಂಥವ್ರು ಆಮ್ ಆದ್ಮಿ.
ಹ್ಮ್
ಇವ್ರು ಯಾವುದು ಅಣ್ಣಾ ಹಜಾರೆ ಅವರ ಲೋಕ್ಪಾಲ್ ಈ ಮಸೂದೆಗೆ ಜಾರಿಗೆ ಒತ್ತಾಯಿಸಿ ಒತ್ತಾಯಿಸಿ ಬಂದಂತಹ ಒಂದು ಮೂಮೆಂಟ್ ಅದು.
ಲೋಕ ಹೌದು.
ಹಿಂಗಿದ್ದಾಗ ಯಾವ ಒಂದು ಹೋರಾಟದಿಂದ ಆ ಪಕ್ಷ ಹುಟ್ಕೊಳ್ಳುತ್ತೆ, ಆ ಹೋರಾಟದ ತಳಹದಿ ಎಷ್ಟು ಗಟ್ಟಿಯಾಗಿರುತ್ತೆ ಅಷ್ಟು ಆ ಪಕ್ಷದ ಅಡಿಪಾಯನೂ ಗಟ್ಟಿಯಾಗಿರುತ್ತೆ, ಆ ಪಕ್ಷಕ್ಕೆ ಭವಿಷ್ಯನೂ ಇರುತ್ತೆ ಅಂತ ಹೇಳ್ಬೋದು.
ಹ್ಮ್ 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 ಹ್ಮ್
ಇವರೆಲ್ಲ ಸುಮ್ಮನೆ ಅವ್ರವ್ರ ಲಾಭಕ್ಕೆ ಅವ್ರವ್ರ ಸ್ವಾರ್ಥಕ್ಕೆ ಮಾಡ್ಕೊಳ್ಳೋಂಥವ್ರು.
ಹ್ಮ್
ಇವ್ರು ಯಾವತ್ತೂ ರಾಜ್ಯದ ಹಿತಾಸಕ್ತಿಯನ್ನ ಬಯಸಿ ಹೊಸ ಪಕ್ಷ ಕಟ್ಟೋರಲ್ಲ.
ಹ್ಮ್
ಇಂಥವ್ರನ್ನ ಜನ ಎನ್ಕರೇಜ್ ಮಾಡಲ್ಲ, ಇಂಥವ್ರ ಜನರ ಇಂಥವ್ರನ್ನ ಜನ ಯಾವತ್ತೂ ಬೆಂಬಲಿಸಲ್ಲ ನಮ್ಮ ರಾಜ್ಯದ ಜನ ಅಂತ ಹೇಳ್ಬೋದು ಶಿವು.
ಇನ್ನು ಕೊನೆಯದಾಗಿ ಈಗ ಹೇಳೋದಾದ್ರೆ ಯತ್ನಾಳ್ಗೆ ಇರುವಂತ ಮುಂದಿನ ಸವಾಲುಗಳು ಏನೇನು ಇರ್ಬೋದು ಹಾಗಾದ್ರೆ ಅಂತ, ಏನೆಲ್ಲ ಕಷ್ಟ ಪಡ್ಬೇಕಾಗಾದ್ರೆ ಹೊಸ ಪಕ್ಷ ಕಟ್ಟೋದೇ ಆದ್ರೆ ಅಂತ.
ಸರ್, ಯತ್ನಾಳ್ ಕಷ್ಟ ಪಡೋರಲ್ಲ ಮೊದಲನೇದಾಗಿ. ಆಮೇಲೆ ಅವರ ಪ್ರತಿ ಹೆಜ್ಜೆ ಹೆಜ್ಜೆನೂ ಅವರಿಗೆ ಏನಂದ್ರೆ ಕಷ್ಟಗಳೇ.
ಹಾ ಹ್ಮ್ ಹ್ಮ್ ಹ್ಮ್
ಓಕೆ, ಆ ಕಷ್ಟಗಳನ್ನ ಎದುರಿಸೋ ಧೈರ್ಯ ಅಥವಾ ಆ ಸಂಯಮ, ಆ ರೀತಿ ನಿಪುಣತೆ, ಆ ರೀತಿ ತಂತ್ರಗಾರಿಕೆ ಯತ್ನಾಳ್ ಅವರಲ್ಲಿ ಇದೆಯಾ?
ಹ್ಮ್ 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 ಹ್ಮ್
ನೀವು ಯತ್ನಾಳ್ ಅವರಿಂದ ಏನ್ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂದ್ರೆ, ಯಾರೋ ಅನ್ಯ ಕೋಮಿನ ಜನರಿಗೆ ಯಾವ ರೀತಿ ಮಾತಾಡ್ಬೋದು ಅನ್ನೋದನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ಬಿಟ್ರೆ ಬೇರೆ ಯಾವುದನ್ನು ನೀವು ಎಕ್ಸ್ಪೆಕ್ಟ್ ಮಾಡೋಕ್ಕೆ ಯತ್ನಾಳ್ ಅವರಿಂದ ಸಾಧ್ಯನೇ ಇಲ್ಲ.
ಹ್ಮ್ ಹ್ಮ್
ಹಾಗಾಗಿ ಇವರು ಪಕ್ಷ ಕಟ್ಟಕ್ಕೆ ಯಾವ ರೀತಿ ಮಾನಸಿಕವಾಗಿ ತಯಾರಾಗಿದ್ದಾರೋ, ಅವರ ಸಂಪನ್ಮೂಲಗಳು ಯಾವ ರೀತಿ ಅವರಿಗೆ ಸಪೋರ್ಟ್ ಮಾಡ್ತಿದ್ದಾವೋ, ಅಥವಾ ಯಾವ ರೀತಿಯ ತಂಡ ಅವ್ರ ಜೊತೆಗಿರುತ್ತೋ, ಅಥವಾ ಯಾವ ರೀತಿಯ ನಾಯಕರು ಯತ್ನಾಳ್ ಒಬ್ಬ ಧೀಮಂತ ನಾಯಕ ಅವ್ರನ್ನ ಸಿ ಎಂ ಮಾಡ್ಬೇಕು ಅಂತ ಇವ್ರಿಗೆ ಕೈ ಜೋಡಿಸ್ತಾರೋ, ಇದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಶಿವು.
ಹ್ಮ್ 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 ಓಕೆ ಹೇಮಂತ್, ನಿಮ್ಮೆಲ್ಲ ಅಪ್ಡೇಟ್ಸ್ಗಾಗಿ thank you, updates ಕೊಟ್ಟಿದ್ದಕ್ಕಾಗಿ. ನೋಡಿದ್ರಲ್ಲ ವೀಕ್ಷಕರಿಗೆ, ಈಗಾಗಲೇ ಕೂಡ ಈ ಫೋಕಸ್ನ ಎಕ್ಸ್ಪೋಸ್ಡ್ನಲ್ಲಿ ಯಾವ್ಯಾವ ರೀತಿ ಅಂದರೆ ಯತ್ನಾಳ್ರ ಭವಿಷ್ಯ ಹೆಂಗಿರುತ್ತೆ, ಹೊಸ ಪಕ್ಷವನ್ನು ಕಟ್ಟೋದೇ ಆದರೆ ಅವ್ರು ಏನೆಲ್ಲ ಪ್ರಯತ್ನ ಮಾಡಬೇಕು, ಹೆಂಗೆಲ್ಲ ಯೋಜನೆಗಳನ್ನು ರೂಪಿಸ್ಕೊಳ್ಬೇಕು, ಬರೀ ಹಿಂದುತ್ವ ಅಂತ ಹಿಡ್ಕೊಂಡು ಹೋದರೆ ನಾವು ಮುಖ್ಯಮಂತ್ರಿ ಆಗ್ತೀವಿ, ಪಕ್ಷ ಕಟ್ತೀವಿ ಅನ್ನುವಂಥ ಲೆಕ್ಕಾಚಾರ ಇದೆಯಲ್ಲ, ಇದು ಸಕ್ಸಸ್ ಕಾಣುತ್ತಾ? ಹಾಗಾದರೆ ಘಟಾನುಘಟಿ ನಾಯಕರುಗಳೇ ಕೂಡ ರಾಜ್ಯದಲ್ಲಿ ಪಕ್ಷ ಕಟ್ತೀವಿ ಅಂತ ಬಂದಂಥವರೇ ಕೂಡ ಕೈ ತೊಳೆದುಕೊಂಡು ವಾಪಸ್ ಹೋದಂಥದ್ದನ್ನು ನಾವು ಹಲವು ಹಲವು ನಾಯಕರನ್ನು ನೋಡಿದ್ದೀವಿ. ಉದಾಹರಣೆ, ಮುಖ್ಯಮಂತ್ರಿ ಆದಂಥವ್ರು ಪಕ್ಷೇತರ ಹೋಗಿ ಪಕ್ಷವನ್ನು ಕಟ್ತಂಥವರೇ ಏನೂ ಮಾಡೋಕ್ಕಾಗದೆ ಸೈಲೆಂಟ್ ಆಗಿದ್ದನ್ನು ಕೂಡ ನಮ್ಮ ರಾಜ್ಯದಲ್ಲಿ ಗಮನಿಸಿದ್ದೀವಿ. ಈಗ ಯತ್ನಾಳ್ರವರ ಸರದಿ, ಈ ಸರದಿಯಲ್ಲಿ ಯತ್ನಾಳ್ ಸಕ್ಸಸ್ ಆಗ್ತಾರಾ, ಹೊಸ ಪಾರ್ಟಿನ ಕಟ್ತಾರಾ, ಹಲವು ನಾಯಕರು ಸೇರ್ಕೊಳ್ತಾರಾ, ಹೇಗಿರುತ್ತೆ ಅವರ ಮುಂದಿನ ಲೆಕ್ಕಾಚಾರ ಅನ್ನೋದನ್ನ ನಾವೆಲ್ಲ ಕೂಡ ಕಾದು ನೋಡಬೇಕಾಗತ್ತೆ. ಇದಾಗಿತ್ತು ಫೋಕಸ್ನ ಎಕ್ಸ್ಪೋಸ್ಡ್. ಮತ್ತಷ್ಟು ಅಪ್ಡೇಟ್ ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.